ಹಾಕು, ಅದು ಹೆಂಗೆ ಹೇಳ್ಕೊಡು, ಅದು ಹೆಂಗೆ ಕಟ್ ಮಾಡೋದು ಅಂತ ಪಟ ಪಟ್ನ. ಈಗ ನೋಡು, ರಬ್ಬರು ಯಾವ್ದಾರ ದುಡ್ಡು ಪಡ್ಡು ಔಸ್ಕೊ ಮಡಿಕೊಂಡಿದ್ರೆ ಹಾಕಕ್ಕಾಯ್ತದೆ, ಮಡಿಕೊ.
ಯಾವ ದುಡ್ಡು ಮಾಡ್ತಾನೆ ಬಾ, ಏನ್ ಕೋಟಿ ಕೋಟಿ ಕೊಡ್ತೀಯಲ್ಲ ನೋಡು.
ಹಾಂ ಹಾಂ ಇರ್ಬೋದು ಆರ್ಗ್ಯಾನಿಕ್ ಬೆಲ್ಲಕ್ಕೂ.
ಕೋಟಿ ಪೆನ್ ಕೊಡಿ.
Thanks ಹೇಳ್ಬೇಕು ನೀವೆಲ್ಲ, ಒಳ್ಳೆ ಪ್ಲೇಸ್ ಕರ್ಕೊಂಡ್ಬಂದಿರ.
Welcome to Sakkarenadu Kempa YouTube channel. ಅಕ್ಕಿ ತರಕ್ಕೆ ಹೋಗ್ಬೇಕು, ಸೊಸೈಟಿ ಅಕ್ಕಿ. ನಾವು ಏನೋ 5, 6, 7, 5ನೇ ಕ್ಲಾಸು, 6ನೇ ಕ್ಲಾಸು, 7ನೇ ಕ್ಲಾಸು ಓದಕ್ಕೆ ಹೋಯ್ತಿದ್ವು. ಆ ಊರಿಗೆ ಹೋಗಿ ಅಕ್ಕಿ ತಗೊಬರ್ಬೇಕು ಅಂದರೆ ಎಬೆಟ್ ಕೊಟ್ಟಿರ್ತೀವಲ್ಲ, ಆ ಎಬೆಟ್ ಕೊಡುವಾಗಿಲ್ಲ ಅಂತ ಅಂದ್ರೂ ಏನಾರ ಗೇಮೆ ಅದು ಇದು ಅಂತ ಅಂದ್ಬಿಟ್ಟು ಹೊಲ್ತಾಕೊಂಡೋಗಿದ್ರೆ ಆವಾಗಲೂ ಅಲ್ಲೇ ಎಬ್ಬೆಟ್ ಕೊಟ್ಬಿಟ್ಟು ಅಕ್ಕಿ ತರಬೇಕು. ಇಲ್ಲ ಅಂತಂದರೆ ಇಲ್ಲಿ ಅಕ್ಕಿ ಕೊಡ್ತಾದಾಗ ಏನಾರ ಗೇಮೆ ಅಂತ ಎಲ್ಲಾರ ಹೊಲ್ತಾವ್ ಪಲ್ತಾವ್ ಇದ್ದಾಗ, ಈಗ ಒಬ್ಬರು ಎಲ್ಲ ಕಡೆ ಓಡಾಡೋಕ್ಕಾಯ್ಕಿಲ್ವಲ್ಲ, ಆ ಥರ ಸಂದರ್ಭ ಇದ್ದಾಗಲೂ ಅಲ್ಲಿಗೆ ಹೋಗಿ ಅಕ್ಕಿ ತಗೊಬರ್ಬೇಕು. ತುಂಬ ವರ್ಷದಿಂದಲೂ ಅಕ್ಕಿ ಯಾವಾಗಿನಿಂದ ಕೊಡ್ತಾಯಿದ್ರು ಅವಾಗಿನಿಂದಲೂ ಕೂಡ ಅಲ್ಲಿಗೆ ಹೋಗಿ ಅಕ್ಕಿ ತರೋದು. ಕಾಳೆನಹಳ್ಳಿ ಅಂತ ಊರು. ಇವಾಗ ಇತ್ತೀಚೆಗೆ ಇಲ್ಲೇ ಕೊಡ್ತಾಯಿದ್ರು, ನಮ್ಮೂರಲ್ಲೇ ಕೊಡ್ತಾಯಿದ್ರು. ಇವತ್ತು ಈ ಸಲ ಯಾವುದೋ ಗೇಮೆ ಅತ್ತಾಗಿತ್ತಾಗೆಲ್ಲ ಹೊಂಟೋಗಿದೆ ಅನ್ನೋ ಕಾರಣಕ್ಕೋಸ್ಕರ ಅಕ್ಕಿ ತಂದಿಲ್ಲ. ಆ ಊರಿಗೆ ಹೋಗಿ ಈಗ ಅಕ್ಕಿ ತಗೊಬರ್ಬೇಕು. ಈ ಸಲ 50 kg, ಮಾಮೂಲಿ 50 kg 3 ತಿಂಗಳಿಂದ ಸಖತ್ತಾಗಿ ಕೊಡ್ತಾವ್ರೆ, ತಲೆಗತ್ತತ್ತು. ಅದು ಈ ಸಲ ರಾಗಿ 10 kg, ರಾಗಿ 10 kg ಕೊಡ್ತಾವ್ರೆ. ಅಕ್ಕಿ ತಗೊಬರ್ಬೇಕು. ಇನ್ನು ಎಲ್ಲ ತಿಪ್ಪು ಕಸ ಹಾಕಕ್ಕೆ ಹೋದಳು, ಇನ್ನೂ ಬರಲೇ ಇಲ್ಲ. ನಮ್ಮೂರು ನೋಡಿ ಎಲ್ಲ ಈ ರೋಡ ರೆಡಿ ಮಾಡಿಸಿ ರೆಡಿ ಮಾಡಿಸಿ ಅದು ಯಾರ್ಯಾರಿಗೂ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ MPಗೆ ಹೇಳಿ MLAಗೆ ಹೇಳಿ ಅಂತೆಲ್ಲ ಅಂತೀರ. ಅದೆಲ್ಲ ಯಾವಾಗ ಆಗ್ಬೇಕು ಅವಾಗ ಆಗುತ್ತೆ. ಮುಂದಾಳತ್ವ ವಹಿಸ್ಕೋಬಾರ್ದು. ವಿಡಿಯೋ ಮುಖಾಂತರ ಈಗ ಒಂದು ಏನೋ ವಿಡಿಯೋ ರೀಚ್ ಆಗುತ್ತೆ ಅಂತ ಅವೆಲ್ಲನೇ ಒಬ್ಬರ ಹೆಸರು ತಗೊಂಡು ಮಾತಾಡೋಕ್ಕಾಗಲ್ಲ. ಅವೆಲ್ಲ ಎಲ್ಲೆಲ್ಲಿಗೋ ಹೊಂಟೋಯ್ತವೆ, ಗೊತ್ತಿಲ್ಲ. ರಾಜಕೀಯ ಎಲೆಕ್ಷನ್ ಟೈಮಲ್ಲಿ ಮಾತ್ರ ನಡೆಯಲ್ಲ, ತುಂಬ ನಡೆಯುತ್ತೆ. ರಾಜಕೀಯ ಹೆಂಗೆ ಹೆಂಗೆ ನಡೀತದೆ ಅಂತ ಕೆಲವ್ರಿಗೆ ಗೊತ್ತಿರ್ತದೆ. ಆ ಥರ ಎಲ್ಲ ರಾಜಕೀಯಗಳು ನಡೀತವೆ. ಅದಕ್ಕೆ ಅದ್ರ ಬಗ್ಗೆ ಎಲ್ಲ ಧ್ವನಿ ಎತ್ತಬಾರ್ದು. ಊರಿಗೆಲ್ಲ ಆದಂಗೆ ನಮಗೂ ಆಗುತ್ತೆ ಅಂತ ಸುಮ್ಮನೆ ಇದ್ಬಿಡ್ಬೇಕೇ ಹೊರತು, ನಾನು ಏನೋ ಸ್ಪೆಷಲ್ಲು, ನಾನು ಒಂಚೂರು ಏನೋ ಗುರ್ತಿಸ್ಕೊಬಿಟ್ಟಿನಿ ಅಂತ ನಾವು ಮಾತಾಡೋಕ್ಕೆ ಹೋದಾಗ ಅವೆಲ್ಲ ತಪ್ಪಾಗೋಯ್ತವೆ. ಅವು ಯಾವಾಗ ಆಗ್ಬೇಕು ಅವಾಗ ಆಗುತ್ತೆ, ಆಗೋವರೆಗೂ ವೆಯ್ಟ್ ಮಾಡಬೇಕು. ಆದರೆ ಆಗಲಿ ಆಗದಾರ ಇರಲಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಏನೋ ಎಲೆಕ್ಷನ್ ಬಂದಾಗ ಒಂದು ಓಟ್ ಹಾಕಬೇಕು, ಹಾಕಮ್ಮ, ಹೆಂಗಾರ ಬಿದ್ದಿರಲಿ ರೋಡು. ಅಕ್ಕಿ ತರಕ್ಕೆ ಹೋಗ್ಬೇಕು. ಹೋಗಲ್ಲ ನೀವು, ಇಲ್ಲಿ ಆಟ ಆಡಿ, ನಾನು ಹೋಗಿ ಅಕ್ಕಿ ತಗೊಬಂದ್ಬಿಡ್ತೀನಿ.
ಇಲ್ಲಿ ತಕರಿಲ್ವಾ?
ಹಾಂ, ಇಲ್ಲಿ ಖಾಲಿ ಆಗೋದು.
ಇಲ್ಲಿ ತಕರಿಲ್ವಾ?
ನಾನು ಹೋದೆ, ಚೀಲ ತಗೊಂಡು ಹೋದೆ, ಖಾಲಿಯಾಗಿ ಹೋಗಿದ್ದೋ. ಈಗ ಅದಕ್ಕೆ ಅಲ್ಲಿಗೆ ಹೋಗಿ ತಗೊಬರ್ಬೇಕು. ಉಪವಾಸದ ಹಬ್ಬದ ಬಗ್ಗೆ ಎಲ್ಲ ಮಾತುಕತೆ ಜೋರಾಗಿ ನಡೀತಾ ಇದೆ. ಯಾರ್ಯಾರು ಎಷ್ಟೆಷ್ಟು kg ಮಾಂಸ ಹೇಳಿದಾರ ಗೊತ್ತಿಲ್ಲ, ಎಷ್ಟೆಷ್ಟು kgಗೆ ಹೇಳ್ತಾ ಇದಾರೆ ಗೊತ್ತಿಲ್ಲ. 4 kg
ನಾವೊಂದು 4 ಕೆಜಿ ಕೊಡ.
ಅಲ್ಲಿ ಏಳಲ್ಲಿ ಕುಯ್ಯ.
ಯಾರಿಗೆ?
ಏ ನೀವು ಯಾರು ಕೂದಿರ?
ಏ ಅಲ್ಲೆಲ್ಲ ವಿಚಾರಿಸಾಯ್ತು, ಯಾರು ಕುಯ್ಕಿಲ್ವಂತೆ ಅಲ್ಲಿ ಎಲ್ಲ. ಅಲ್ಲಿ
ನಮ್ದೊಂದು ಜೆಂಡೆ ಅದ, ನಾನು ಕರೆಕ್ಟ್ ಆಗ್ತದೆ.
2 ಕೆಜಿ ಕೊಡ.
ಒಂದು ಮರಿಯೇ.
ಹಾಂ, ಅದೇ 8 ಕೆಜಿ ಬರ್ತದೆ ಅನ್ಕೊಟ.
ಹಾಂ ಲೋ, ಎಲ್ಲಾರ ನನಗೊಂದು 4 kg ಇಲ್ಲ ಅಂತಂದ್ರೆ ಒಂದು ಮರಿನೇ ನೋಡ್ಕೊಬಾ, ಇಬ್ಬರು ಕುಯ್ಕೊಬಿಡೋದ.
8.
ಅಲ್ಲಿ ಈರಣ್ಣಪ್ಪ ಹೇಳ್ತದ ನೋಡ್ಲಾ?
ಹಾಂ, ನನಗೂ ಬೇಕು.
ರೋಡಪ್ಪರು ಬೇಕಂತ.
ನನಗೂ ಒಂದು 5 ಕೆಜಿ ಬೇಕು.
ಇಬ್ರು ಒಂದು 10 ಕೆಜಿ ಅಂತ ಇಟ್ಕೊ ಬನ್ನಿ.
ಯಾರ ಸಣ್ಣ ಒಂದು 10 ಕೆಜಿ 25 ಕೆಜಿ ಆದ್ರೆ ಒಂದು ಆಡ್ ತರ್ಬೋದಂತ.
ನೀನು ಸೇರ್ಕ.
ನನಗೆ ಬರೀ
ನನಗೆ 4 ಕೆಜಿ ಆದ್ರೆ ಸಾಕು, ನನಗೇನು 20 ಕೆಜಿ ಬೇಕಾ? ಹಾಂ, ನೋಡ್ಲಾ ಎಲ್ಲರ?
ಲಕ್ಷ್ಮಣ್ ಬೇಕು ಅಂತಿದ್ದ.
ಯಾರು?
ಲಕ್ಷ್ಮಣ ಒಂದು 10 ಕೆಜಿ ಬೇಕು ಅಂತಿದ್ದ.
ಹಾಂ.
ಕಡಪ ಲಕ್ಷ್ಮಣ.
ಹಾಂ.
ಒಂದು ಆದರೆ
ಕೇಳಿ ನೋಡು, ಕೇಳಿ ನೋಡು ಬ್ರೀನೇ. ಇಲ್ಲೋ, ಇನ್ನೇನು ಹಬ್ಬ ಬಂದೇ ಬಿಡ್ತಲ್ಲ ಇವತ್ತು.
ಹಬ್ಬ ಬಂದು ಬರ್ತದೆ ಇರಪ್ಪ.
ಇವತ್ತು 8 ದಿನಕ್ಕೆ ಹಬ್ಬ. ಹಾಂ.
8 ದಿನಕ್ಕೆ ಹೋದ್ರೆ ಮಂಗಳೂರಲ್ವಾ?
ಸೋಮವಾರ ತೆಂಡೆಕೆರೆಯಲ್ಲಿ ಹೋಗಿ ಹಿಡ್ಕೊಬರ್ಬೋದು ಅವನ್ನ.
ಹಿಡ್ಕೊಬೋದು ಆಯ್ತದ.
ಹಾಂ, ಏನು ನಾಟಿ ಮರಿಗೆ ಹಿಂಗೆ ಬರ ಬಂದ್ಬಿಡ್ತಲ್ಲ.
ಒಂದು 25 ಕೆಜಿ ಆಗಬೇಕು.
ನಿಮ್ಗೆ 4 ಕೆಜಿಯಾ?
ಏನು?
ನನಗೊಂದು 5.
5 ಕೆಜಿ. 4 ಒಂದು 20 ಕೆಜಿ.
ನನಗೆ 4 ಕೆಜಿ ಸಾಕಲ್ಲ. ಒಟ್ನಲ್ಲಿ ಫೈನಲ್ಲು ಏನಾರ ಮಿಕ್ಕಂದ್ರೆ ಪಕ್ಕಂದ್ರೆ 5 ಕೆಜಿ ಅನ್ಕೋ ಒಟ್ನಲ್ಲಿ.
ಏನಾರು ಮಾಡಿ ನಿಗೋಡ ಮಟ್ಟ ಮಾಡು. ನಾನು ಹಾಕಿ ಒಡ್ದು ಭೂಮಿ ತೆಗ್ದು ಗೋಡ್ಡಿ ಹಳ್ಳಿ ಹಾಕಿ ಪಾಯ ತೆಗ್ದು ಮುಚ್ಚಿಬಿಡಿ, ಕುತ್ಕೆ ಕೊಟ್ಬಿಡಿ. ಅವ್ರು ಬರೋದು ಲೇಟು ಕಣ. ಇವ್ರು ಅವರೇ ಮುಚ್ಕೋತಾರೆ ಅಂತ ದುಡ್ಡು ಕಮ್ಮಿಲಿ ಮಾತಾಡ್ಬಿಟ್ಟು ಒಳ್ಳೆ ಉಪಯೋಗ ಹೊಡ್ಕಂದ. ಜಸ್ಟೂರವರು ಅವರೇ, ಮಣ್ಣೂರವರು ಅವರೇ, ಕಲ್ಲೂರವರು ಅವರೇ, ಇವನೇನೂ ಇಲ್ಲ. ಎಲ್ಲ ಗುತ್ತಿಗೆ ಕೊಟ್ಬಿಟ್ಟಿನಿ ಅಂದ್ಬಿಟ್ಟು ಅಲ್ಲಿಂದ ಯಾರು ಬರ್ತಿಲ್ಲ ಬಿಡು, ಇವನೇ ಬರ್ಬೇಕಾಗೋದು ಸದ್ಯಕ್ಕೆ. ಅವರೇ ಒತ್ತರು ಇಟ್ಟಿಗೆಯ ಚೆನ್ನಾಗಿ ತಗ್ಬಿಟ್ಟ
ಚೆನ್ನಾಗಿ ಬಂದಿದ್ದಾನೆ.
ಏನ ಲೋ.
ತುಮಕೂರು ಆರವರೆ ಅಂದ್ರೆ ಇಸ್ಕೊಂತ ಆರನೇ ಎತ್ತರಿ ನರಕನ.
ಹಲೋ.
ನಿಜ ಅಲ್ವಾ?
ಚೆನ್ನಪ್ಪನಿಗಿಂತಲೂ ಕೆಲಸ ಮಾಡೋರು ಯಾರಿದ್ದಾರಲ್ಲ ನಮ್ಮೂರಲ್ಲಿ?
ನಾನು ಇದೆಲ್ಲ ಎತ್ತೀನಿ, ಅವನು ಪುಸ್ ಪುಸ್ಸು ಅಂತ ಅಲ್ಲೇ ಹುಚ್ಚನ
ಆರೆ ಸುಮಾರಾಗ ತರ್ಸಿಲ್ಲ. ಮಂಡಾರಲ್ಲಿ ಏನು ಕಿತ್ತನೋ ಎಲ್ಲ ಇರ್ಬದ್ರ. ಎಲ್ಗೋಗಿದ್ಲ? ಹಾಂ, ಒಯ್ದೆ. ಹೇಗ ಬಕೆಟ್ ತಗೋಬೇಕು ಅಂತಿತ್ತು, ತಡಿಯಪ್ಪ ಕೇಳ್ತೀನಿ. ತಗೊಂಡ ಅಲ್ಲಿ ಮೇಲೆ.
ಹಾಂ, ಹುಡುಕ ಬಂದ್ಬಿಟ್ಟವಳಲ್ಲ ಕೊನೆಗುವೆ. ಏಯ್, ಕೀಲಿದದ್ಲೇ.
ಇದ್ರ ಮೇಲೆ ಅದ, ಫ್ರಿಜ್ ಮೇಲೆ.
ಇದು ಇದೆಲ್ಲ ಕಾರ್ಡು.
ಕಾರ್ಡಲ್ಲಿಯ ಡ್ರಾಯರಲ್ಲಿ.
ಚೀಲಗಳು ಎಲ್ಲಿದ್ದಾವ?
ಚೀಲ ಅದೆಲ್ಲ ಕಿಸ್ ತೆಗ್ದು ನೋಡಿದ ನೋಡು.
ಎಲ್ಲ ಅದ ಮಾಡಿ ಕೊಡಮ್ಮ ಗಂಡನ್ಗೆ ಅನ್ನಿಕ್ಕಿಲ್ವಲ್ಲ?
ಹ್ಞೂ, ಅಯ್ಯೋ, ಎಲ್ಲ ಅದ ಮಾಡ್ಕೊಡ್ತಿದ್ಯಲ್ಲ ನೀನು ನನಗೆ.
ಹಾ, ಅದ ಮಾಡ್ಕೊಡಮ್ಮ ಅಂತೀಯ, ಅದ ಮಾಡ್ಕೊಡಮ್ಮ ಅಂತೀಯ. ದಾರ ಎಲ್ಲಿದ್ದಾವೋ?
ದಾರ ಅದೆಲ್ಲ ಇರ್ಬೇಕು.
ಅವು ಎಲ್ಲ ಇರ್ಬೇಕು, ಅವು ಎಲ್ಲ ಇರ್ಬೇಕು, ಅವು ಎಲ್ಲ ಇರ್ಬೇಕು. ಮುಗ್ದಾಯ್ತು.
ಹ್ಮ್.
ದಾರು ಇಲ್ಲ, ಏನೂ ಇಲ್ಲ.
ಮಡ್ಗು.
ಅವ್ನ್ ಯಾವನ್ಲ ಕೆತ್ತಾರನೋ? ಏನ್ ನೀನು? ಎಲ್ಲ ದಾರು ಇಲ್ಲ, ಏನೂ ಇಲ್ಲ.
ಅಲ್ಲಿ ಮಾಡ್ಕೊಂಡು ತಪ್ಪೇನ್ ಹೇಳ್ತಾನೆ ನೋಡು.
ಎಲ್ಲಿದವಲ್ಲ?
ತಪ್ಪಲ್ಲ ಅಂತ ಅಲ್ಲವೇ?
ಕೈ.
ಕೈ ಏನಾರ ಕುಯ್ಕೋಬೇಕು, ಅವಾಗ ಮಾಡೋದು ನಿನ್ಗೆ ಈಗಲ್ಲ.
ಕುಯ್ಕೊಂಡು ಓದ್ತಿದ್ದು.
ತಕೊಂಡಿಲ್ಲ ಕೈ. ಹೋಗಿ ನೋಡ್ಕೊ ಬಂದೀನಿ, ಅವತ್ತು ನೋಡ್ದೆ.
ಅಯ್ಯೋ ನಾನೇ ನೋಡ್ಕೊಬರ್ನಿಲ್ಲ.
ಎಲ್ಲ ಒಂದೊಂದು ಇಷ್ಟಿಷ್ಟು ಉದ್ದ ಮೊಳಕೆ ಬಂದವೆ, ಅವು ಕಡಿತವೆ.
ಹಾಂ, ಅಲ್ಲೊಂದು ಇಲ್ಲೊಂದು ಕಡ್ದವೆ, ಹೆಂಗೆ ಹೆಂಗೆ ನೆಟ್ಟಿದೋ ಮಕ ತಿಕ್ಕ ಕೆಳಿಕ್ ಮಾಡಿ ಮಾಡಿ.
ಅಲ್ಲ, ಇಲ್ಲಿ ನಾನು ಕರೆಕ್ಟಾಗಿ ನೆಟ್ಟಿವ್ನಿ, ಕಳೆ ಬಂದದೆ, ಹೋಗಿ ಕಿತ್ತಾಕ್ತೀನಿ ನಾಳೆಗೆ.
ಹಾಂ ಹಾಂ, ಕಿತ್ತಾಕು ಅಂತ ಅಲ್ಲಿ ಓಬಿರಾಯಿನ ಕಾಲದಲ್ಲೇ ಹೇಳ್ದೆ ನಾನು, ಇನ್ನೂ ಹೋಗಿ ಕಿತ್ತಾಕಿಲ್ಲ.
ನಾಳೆಗೆ ಹೋಯ್ತೀನಿ ಬಿಡು.
ಹಾಂ,
ಹಬ್ಬದ ಕೆಲಸ ನಿನ್ ಗೊತ್ತಾಕಿಲ್ವಾ? ಇವತ್ತು ದುಮ್ಮಡಿ ಹೋಯ್ ಕೊಕ್ಕಿ ತೊಳ್ದಾಕ್ಬಿಟ್ಟು.
ಓ ಕೆಲಸ ಅಟ್ಟಿಲ್ ಕೂತ್ಕೊಳಕಾಯ್ತದ, ಧಾರಾವಾಹಿ ನೋಡೋಕಾಯ್ತದೆ. ಕೆಲಸ ಅಂತ ಕೆಲಸ, ಕೆಲ್ಸ ಬಿದ್ದಾಗ ಕೆಲಸ ಅಂತ ಹೇಳೋದು.
ಅಯ್ಯೋ, ಇಲ್ಲಿ ಕ್ಯಾರೆಟ್ ಯಾವ ಸೀಮೆ ಕ್ಯಾರೆಟ್ ಅಲ್ಲೇ ಕೊಳ್ಕೊಂಡವೆ.
ಹಾಂ, ಕೊಳ್ತ್ಕಂದ್ರೆ ಹೊರ್ದಾಕು.
ಅದಕ್ಕೆ ತೆಗ್ದಾಕ ನಿನ್ ಚಂಚ ಒಯ್ಯಕ್ಕೂ
ಬಿಡ್ಸ್ಬೇಕು ಅಂತ ತರ್ಸ್ಕಂದೆ, ಬಿಡ್ಜಲ್ಲ. ಇವತ್ತಿನ ಮಡ್ಗಿದ್ರೆ ಇನ್ನೇನು ಕೊಳ್ತೋಗ್ದೆ ಇನ್ನೇನದವು.
50 ಆಗಿದದ.
ಅದು ಯಾವತ್ತು ಬಿಡ್ಸ್ ಮಡಗಿದ ಈರುಳ್ಳಿನೂ ಅವನು ಮಡ್ಗವಳು ಹೊಳಿಕೆ ಎಸಿದೆಯಾ ಈರುಳ್ಳಿ ಬಿಡಿಸ್ತಾವ ಮಡಿಕಬಾರ್ದಂತೆ.
ಏನು ಐಕಿಲ್ಲ,
ಏ ದೊಡ್ಡ ಲಾಯರು ಇವಳು.
ತೊಳೆದ್ಬಿಟ್ಟು ಗಾಡಿ.
ಆಮೇಕೆ ಇದು ಅದೇನೋ ಓದ್ಬಿಟ್ಟವಳೆ, ಎಲ್ಲ ಇಂಜಿನಿಯರಿಂಗ್ ಎಲ್ಲ ದಬ್ಬಾಕ್ಬಿಟ್ಟವಳೆ, ಎಲ್ಲ ಗೊತ್ತು ಇವಳಿಗೆ, ಸಂಶೋಧನೆ ಮಾಡವಳೆ ಯಾವ ಏನು ಅಂತ ಎತ್ತ ಅಂತ. ಹಾಂ, ಹೇಳ್ತಾಳೆ ಏನು ಐಕಿಲ್ಲ, ಒಂದೇ ಮಾತು ಮುಗ್ದೋಯ್ತು, ಏನು ಐಕಿಲ್ಲ ಅಂತ.
ಎಲ್ಲ ಗೊತ್ತು ಕಣ. ತೊಳ್ದಾಕ್ಬಿಟ್ಟು.
ಸುಮ್ಮನೆ ನಿನ್ನೂ ಕರ್ಕೊಂಡೋದೆ ಅಕ್ಕಿ ತರ್ಮ ಅಂತ. ನೀನು ಎಲ್ಲಿ ನಿನ್ನ ಮಕ ನಿನ್ನ ಮಕ ನಿನ್ನ ಮಕನ ಆಗ ಅಕ್ಕಿನೂ ಕೊಡಲಿಲ್ಲ, ಸುಮ್ಮನೆ ಬರುವಂಗಾಯ್ತು. ತಗೋಬಾ ರಬ್ಬರು ಪಬ್ಬರು ಹಾಕೋದು ತಗೋಬಾ, ನನ್ನ ತಗೋಬಾ ಹೋಗಿ.
ನಂಗೆ
ನಿಂಗೆ ಹಿಡ್ಕೊ ನಾನು ಇನ್ನು ಹೆಂಗೆ ಇನ್ಯಾರಿಗೆ ಹಿಡ್ಕೋದು ನಿನ್ಗೆ ನಿನ್ಗೆ ಹಿಡ್ಕದೆ ನಿನ್ಗೆ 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 ಹಿಡ್ಕದೆ ಹೋಗಿ ತಗೋಬಾ ಪಟ ಪಟ್ನೆ. ಕುಡಿಯೋ ನಮಗೆ ಒಂದು ಪೆನ್ ತಗೊಳಕ್ಕೆ ಕಾಸು ಕೊಡ್ತೀನಲ್ಲ, ಒಂದು ಪೆನ್ನಾಗ ಇವಕ್ಕೆ ಅದೇನೋ ರಟ್ಟು ಬೇರೆ, ಇನ್ನೂ 1 kg ಒಂದು ಕ್ಲಾಸು ಅಲ್ಲ, ಅದೆಂಥದೋ ಪ್ರೀ KG LKG ಪಾ KG ಆ KG ಈ KG ಅನ್ಕಂಡು ನಿಮ್ಗೆ ರಟ್ಟು ಬೇರೆ, ಅದೆಂಥದೋ ರಟ್ಟು ಬೇರೆ, ಅವಕ್ಕೆ ಬೇರೆ ದುಡ್ಡು. ಆ ದುಡ್ಡಿದ್ದೀರೆ ನಮ್ಮ ಆಗ ಡಿಗ್ರಿಯೋ ಪೊಲೀಸೋ ಏನಾರು ಮಾಡಾಕ್ಬಿಡ್ರೇನೋ. ಈಗ ನೀನು ಕಟ್ಟಿರೋ ದುಡ್ಡಿಗೆ ನಿನಗೆ ಈ ಕಟ್ಟಿನಿಲ್ಲ ಒಂದು ಕೋಳಿ ಮೊಟ್ಟೆ ಹಾಕಕ್ಕೆ ಬರೀಕಿಲ್ಲ, ಒಂದು ಬರಿ ಅಂದ್ರೆ ಬರೆಯಕ್ಕೆ ಬರೀಕಿಲ್ಲ. ಆ ದುಡ್ಡಿದ್ರೆ ನಮಗೆ ಆಗ ಇದೆ ಅದೇ ಡಾಕ್ಟ್ರು ಇಂಜಿನಿಯರ್ ಮಾಡೋರು ನಮ್ಮ ಆ ದುಡ್ಡಿಗೆ ಒಂದು 5,000 ಖರ್ಚಾಯ್ತದೆ, 5,000 ಬರೀ ಇದಕ್ಕೆ LKGಗೆ. ಹೋಗೆಲ್ಲ ಬುಕ್ಕೆಲ್ಲ ಏನಿಲ್ಲ, ರಟ್ಟ ಹಾಕ್ಬೇಕಂತೆ, ಅವಕ್ಕೆ ರಟ್ಟ ಹಾಕಿ ಕೊಡ್ಬೇಕಂತೆ, ಇಲ್ಲ ಅಂದ್ರೆ ದುಬ್ಬಿಸ್ಕೋಬೇಕಾಯ್ತದೆ ನೀನು.
ಇಲ್ಲ. ಇಲ್ಲ, ನಂಗೆ ಬರತ್ತು, ನಂಗೆ ಬರತ್ತು.
ಹಾಂ, ಎಲ್ಲಿ ಮಡಗಿದಿ ತಗೋಬಾ, ಒಳ್ಳೆ ಒಳ್ಳೆ
ಏ ನೀನ್ ಎಲ್ಲಿ ಮಡ್ಗಿದಿ? ರೊಟ್ಟದೆ ಬುಕ್ ತರೋಕು, ಬುಕ್ಕ ಹಿಂದ ಮನೆ ಮಡ್ಗಿದ್ಯಲ್ಲ.
ತಗೋಬರಕ ಪಟ ಪಟ್ನೆ ತಗೋಬೈಲೆ.
ತಗ ಕುತ್ಕೋ, ನಾನೇನು ಕಸ ಸವರ್ಸ್ಕೊಂಡ್ಕೊಂಡು
ಅಯ್ಯೋ ನೀನು ಯಾವತ್ತಾನೆ ಕೆಲಸ ಇಲ್ಲ ಅಂತ ಅಂದಿ ನೀನು.
ನಾನು
ಕೆಲಸ ಇದ್ರವೇ ಕೆಲಸ ಯಾರಿಗಿರಿಕಿಲ್ಲ, ದಿನ ಇರ್ತವೆ. ಈಗ ನಾನುವೇ 4 ಸಾಲು ಆ ಕಳಕಿ ದುಡ್ಡು ಬಂದೆ ಬಿಸಿಲಲ್ಲೇ ಅಪ್ಪ, ಅಲ್ಲೇ ಒಂದು ವಿಡಿಯೋ ಮಾಡಿ ಹಾಕ್ಬಿಟ್ಟು ಕಳೆಗೆ 4 ಸಾಲು ಕಳಕಿ ದುಡ್ಡು ಬಂದೆ.
ಕೆಲಸನೇ ಕೆಲಸ. ಅಯ್ಯೋ
ಅದೇನೋ ಹಿಂಗೆ ಹಿಡ್ಕ ಹೇಳಿದ್ರೆ ನನ್ನೇ ಕೆಳಕ್ಕೆ ಹೇಳ್ಕತ್ತದೆ ಬುಡ ಇಷ್ಟಪ್ಪಕ್ಕೆ. ಹಾಂ ಹಾಂ, ಆ ಮಟ್ಕೋಬೇಕನ.
ಆ ಮಟ್ಕು ಕಟ್ಟವಲ್ಲ, ಏನ್ ಮಾಡಿ.
ಅವಳು ಯಾರ್ಲೆ ಯಾರ್ಗ್ಲಿ ಯಾರ್ಗ್ಲೇ ಹೇಳ್ತಾರದು?
ಏ ಹಾಕು, ತಗೊಂಡಿದ್ಯಲ್ಲ ಆ ವೈಕ ಕೊಡ್ತವೆ, ತೈಸ್ಕೊಳ್ಳಿ.
ತಗೋಬೈಲಿ ಪಟ ಪಟ್ನೆ ತಕಬಾ ಅಂತ ಹೇಳದ್ದು.
ಆ ವೈಕ ತೊಳ್ರೆ ಅಲ್ಲಿ.
ತಗೋ ಇಲ್ಲ ಬೈಲೆ ಬಿಡ್ಲ, ಅದೇನಾಗ ಅದೇ ಅಕ್ಕಿತಿ ಓಲಾ ಬುಕ್ ಬುಕ್ ಕೊಡ್ಲ. ಇತ್ತಬಲ್ಲ ಇಲ್ಲಿ ಕೂತ್ಕಲ್ಲ ನೀನು. ಸುಮ್ಮನೆ ನನ್ಗೆ ಹೇಳ್ದಷ್ಟ ಕೇಳಬೇಕು ಐಕ್ಳು. ಬಾ ಸುಮ್ಮನೆ ಇತ್ತಾಗೆ, ಇತ್ತಾಗ ಬವ್ವ ಇತ್ತಾಗೆ. ಲೇಯ್ ಅಲ್ಲೇ ಇಲ್ವಾ ತಗಬಾ. ಇದು ಹೆಂಗೋ ಹಾಕಕ್ ಬರೀಕಿಲ್ಲ ಅವಳು ಯಾರದೇ ಬಾಲೆ ಇಲ್ಲಿ ನನ್ಕಿಂತ 10ನೇ ಕ್ಲಾಸ್ ಪಾಸ್ ಆಗಿರಾಳೆ. ನಮ್ಗೆ ಬರೀಕಿಲ್ಲ ಕಣ, ನಾವು 10ನೇ ಕ್ಲಾಸ್ ಫೇಲ್ ಆಗಿರೋರು.
ಅಯ್ಯಪ್ಪ.
ಬೈಲೆ ಪಟಾಪಟ್ನೆ
ಏ ಹಾಕು ಮತ್ತೆ ಕಣ, ನೀನು ಡೌ ಮಾಡ್ಬೇಡ.
ಬಂದ್ರೆ ಸರಿ ಈಗ
ನಾನು ಹೇಳ್ಕೊಟ್ಟೆ, ನೀನು ಹಾಕು.
ಬಾ. ಅದ್ ಹೆಂಗೆ 10ನೇ ಕ್ಲಾಸ್ ಪಾಸ್ ಮಾಡೋಳೆ ನಮ್ಮ ಹೆಂಗಸರು.
ಹ್ಞೂ.
ನಮ್ಮ ಹೆಂಗಸರು 10ನೇ ಕ್ಲಾಸ್ ಪಾಸ್ ಮಾಡೋರೆ.
ಅಯ್ಯೋ, ಆಗ್ಬೇಕಂದ ನೀನೇನು ಓದಿಲ್ಲ.
ನಾಲೆಡ್ಜು ಫುಲ್ ನಾಲೆಡ್ಜು ಅವ್ರಿಗೆ, ಹೊಸಿ ಇಲ್ಲ ನಾಲೆಡ್ಜು. ನಾಯಿ ಲೆಡ್ಜು ನಾಯಿ ಲೆಡ್ಜು. ಇತ್ತಾಗ ಬಾ, ಬಾಯ್ ತೆಗಿ ಕೂತ್ಕೋ ಅಲ್ಲಿ ಬೈಲಿ ಹಾಕು.
ಏ ಓಹೋ, 10 ಬುಕ್ಕೆ ಸರಿಯಾಗಿ ಕಣ.
ಅದು ಹೆಂಗೆ ಹೇಳ್ಕೊಡು, ಅದು ಹೆಂಗೆ ಕಟ್ ಮಾಡೋದು ಅಂತ ಪಟ ಪಟ್ನೆ. ಈಗ ನೋಡು, ರಬ್ಬರು ಯಾವ್ದಾರ ದುಡ್ಡು ಪಡ್ಡು ಅವಸ್ಕೊ ಮಡಿಕೊಂಡಿದ್ರೆ ಹಾಕಕ್ಕಾಯ್ತದೆ ಮಡಿಕೋ.
ಅಯ್ಯೋ, ಯಾವ ದುಡ್ಡು ಮಾಡ್ತಾನೆ ಬಾ, ಏನು ಕೋಟಿ ಕೋಟಿ ಕೊಡ್ತೀಯಲ್ಲ ನೋಡು.
ಹಾಂ ಹಾಂ
ಅದಕ್ಕೇನು ಕೊಡ್ತೀಯ ನೀನು?
ಹಾಂ
ಹಾಂ,
KG ಏನೋ ಸರಾಯ್ತು, KG ಅಂತದೆ.
LKG LKG.
ಎಲ್ಲೊಂದು ಯಾರು ಇಲ್ಲ. ಕೆ ಅಂದರೆ ಕೆಂಪ, ಜಿ ಅಂದರೆ ಗೌಡ, ಕೆಂಪಗೌಡ, ಕೆಂಪೇಗೌಡ ಅಂತ ಸರಾಯ್ತು. ಎಷ್ಟು ಬುಕ್ಕು? ಒಂದು ಎಲ್ಲ ಒಂದೇ ಥರ ಬಲ್ಲೆ.
10 ಬುಕ್ಕವೆ, ನಾನು ಅಲ್ಲೇ ಲೆಕ್ಕ ಹಾಕಿ. ಬೇರೆ ಬೇರೆ.
ಅದೇನೋ ಓದ್ದಬಾಕಿ ನನ್ನ ಮಗನೇ, ಒಂದು ಒಂದು ಬರಿ ಅಂದ್ರೆ ಬರಿಯಕ್ಕೆ ಬರ್ತಾ ಇಲ್ಲ ಈಗೆಲ್ಲ ನಿನಗೆ ಇರೋದು.
ಹ್ಞೂ, ಅವೆಲ್ಲ ಒಂದೇ ಥರ ಅವೆ.
ಹಾಂ, ಇದು ಹೆಂಗೆ ಕಟ್ ಮಾಡೋದಿಲ್ಲ, ಅದ್ರ ಮೇಲೆ ಕೂತವನೆ. ಹಾಕ್ಲಿ ಅದು ಹೆಂಗ್ಲೆ. ಓ, ಇವು ಬೇರೆ ಎಣ್ಸವು ಇವೆಲ್ಲ ನಮಗೆ ನೆನಪೇ ಇಲ್ಲ ಅನ್ನಿಸ್ತದೆ ಒಟ್ಟಿನಲ್ಲಿ.
ಲೇಬಲು ಮೇಕಂಡ್ ರಾತ್ರಿ.
ನೆನಪು ಇದ್ದದು ಹೆಂಗೋ ಕಾಣೆ, ಒಟ್ಟ ಹಿಂಗೆ ಹಾಕಿದ್ದು ನೆನಪಿಲ್ಲ ನಮಗೆ ಇವೆಲ್ಲ ತಂದು ಹಿಂಗೆ.
5 ಗಜ ಎಡ್ಕಲ್ಲ ರೀ ನೋಡು.
ಹಾಂ, 5 ಗಜ ಹೆಂಗೆ
5 ಗಜ ಅಂತಾನು ಹೇಳಿದ್ನಲ್ಲ ನಾನು. ರೂಲ್ ತಕೊಂತ ನಾನು ಹೇಳಿದ್ದು ನಿನಗೆ.
ಇಲ್ಲೇ ನಾಕಬೇಕಲ್ಲೇ.
ಹ್ಞೂ, ನಾಲ್ಕಿದ್ರೆ ಇಲ್ಲಿ 10 ಬುಕ್ ಇರೋದು.
ಓ, ಅವ್ರಿಗೆ ವೇಸ್ಟ್ ಆಗ್ಬಿಟ್ಟದೆ, ಕಾಸು ಕೊಡಿ ಅಂತ.
ಹಾಂ, ಅದಕ್ಕೆ ರೂಲ್ ತಗೋಬೇಕು ಅನ್ನೋದು.
ಹಾಂ, ಎಲ್ಲಿ ತಂದದ್ದು ಹೇಳೋ ಇದೆ?
ಇದರಲ್ಲಿ ತೆಂಡೆಕೆರೆ.
ಯಾತ್ರಲ್ಲಿ ತೆಂಡೆಕೆರೆಗೆ ಹೋಗಿ ವಾಪಸ್ ಕೊಟ್ಬಿಟ್ಟು ಬರ್ತೀನಿ, ಹಿಂಗೆ ಮಿಕ್ಕಬಿಟ್ಟದೆ ನೀವು ಕೊಟ್ಟಿರೋ ಪೇಪರು ಅಂತ ಅಂದ್ಬಿಟ್ಟು.
ಹ್ಞೂ, ಆಮೇಲೆ ಇಲ್ಲಿ ರೂಲ್ ತಗೊಂಡ್ರೆ ಐತೆ ಅಂಗಡಿಲಿ ಏನೇನು ಮಾಡೋಕೆ 5 ಬುಕ್ಕವೆ.
ರೂಲು ಅಂದ್ರೆ ಏನು?
ಆ ರೂಲು ಅಂದರೆ ಹಿಂಗೆ ಸುತ್ತ ಕೊಟ್ಟಿರ್ತಾರೆ, ಅದು ಹಿಂಗೆ ಕಟ್ ಮಾಡ್ಕೊ, ಇಷ್ಟು ವೇಸ್ಟ್ ಆಗಲ್ಲ ಅದರಲ್ಲಿ.
ಹಾಂ, ವಾ ಓ, ಅದಕ್ಕೆ ಕಲೆ ನಿನ್ನಂಥ ಬುದ್ಧಿವಂತರು ಕರ್ಕೊಂಡು ಹೋಗ್ಬೇಕು ಅನ್ನೋದು ಹಂಗೂ ಜಾಸ್ತಿ ಆಯ್ತದಲ್ಲೇ.
ಎಷ್ಟು ಬೇಕಷ್ಟು ಕಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು ರೂಲು. ಅಯ್ಯ ಇರಲಿ ಬಿಡು, ಒಂಚೂರು ಹೆಚ್ಚಾಗಿದ್ರೆ ಎಣಾಕಿಲ್ಲ, ಅದು ಹೆಂಗಿದ್ರು ವೇಸ್ಟ್ ಪೀಸು.
ಹಾಂ ಹಾಂ ಹಾಂ, ವೇಸ್ಟ್ ಪೀಸು.
ಹಾಂ ಹಾಂ, ಇದು ನೀನು ಯಾಕೆ ಹಾಕಿದ?
ನಿಂಗೆ ಯಾವ್ದಾರ ಲೆಕ್ಕ ಬರೆಯೋಕ್ಕೆ ಬುಕ್ ತಂದು ಕೊಡ್ತೀನಿ, ಅದಕ್ಕೆ ಹಾಕೊಳ್ವೆ ಬಿಡು. ಇಲ್ಲ ಅಂತಂದ್ರೆ ಏನಾರ ಓದಕ್ಕೆ ಹೋದಿಯ ನೀನು?
ಅಯ್ಯಯ್ಯೋ.
ಯಾವುದೋ ಈ ಸಿನಿಮಾದಲ್ಲಿ, ಸೂರ್ಯವಂಶ ಸಿನಿಮಾದಲ್ಲಿ ಮದುವಾದ್ಮೇಲೆ ಓದಕ್ಕಿಲ್ಲೇ, ಹಂಗೆ ಓದಕ್ಕೆ ಹೋಗ್ವೆ ನೀನುವೇ?
ಹ್ಞೂ
ಹಾಂ, ಓ ಹಂಗೆಯಾ? ಓ ಟೈಲರಿಂಗ್ ಹೋಯ್ತಿದ್ದ ನೀನು? ಏನು ಸಖತ್ತ ಕಟ್ ಮಾಡ್ತಿದ್ದಿಲ್ಲ, ಇಳ್ಕೋಬೇಕಾ ಹಿಂಗೆ?
ಹ್ಞೂ, ಹಿಡ್ಕೊ.
ಓ ಹೋಗಿರ್ಲಿಲ್ವಾ?
ಟೈಲರಿಂಗ್ ಏನಾಗಿರಲಿಲ್ಲ, ನಾವು ಪ್ರಾಜೆಕ್ಟ್ ಗೀಜೆಕ್ಟ್ ಮಾಡಿದಾಗ ಹೋಯ್ತು.
ಪ್ರಾಜೆಕ್ಟ್ ಎಲ್ಲ ಮಾಡಿದೀಯ ನೀನು?
有人，
ಹಂಗಂದ್ರೆ ಏನು ಪ್ರಾಜೆಕ್ಟ್ ಅಂದ್ರೇನು?
A4 sheet.
April fool? ಹಾಂ,
ಯಾವ ಅಕ್ಕ ಏನೇನೋ ಹೇಳ್ತದೆ.
ಏನು ಹಂಗಂದ್ರೆ ಪ್ರಾಜೆಕ್ಟು ಅಂದ್ರೆ ಏನ್ಲೇ?
ಅಯ್ಯೋ, ನಾಟಕ ಬರ್ತೈತೆ. ಪ್ರಾಜೆಕ್ಟು ಅಂತ ಕೊಡ್ತಿದ್ರು
ರಜದಲ್ಲಿ ಕೊಡ್ತಿದ್ರ ಅದ?
ಭಾನುವಾರ ಶನಿವಾರ.
ಓ ಶನಿವಾರ ಭಾನುವಾರ ಈ ಸ್ಕೂಲಿಗೆ ಬೇರೆ ಹೋಯ್ತೀರಾ ನೀವು?
ಇಲ್ಲ, ಮನೇಲೆ ಕೂತ್ಕೊ ಬರೀಬೇಕಾಯ್ತು.
ಹಾಂ, ಅದು ಪ್ರಾಜೆಕ್ಟು ಅಂದಾರ ಅದ?
ಏನದು?
ಅದು MBBS ಮಾಡೋದ?
ಏ, ಚೆನ್ನಾಗಿ ಬರೀಕಿಲ್ಲ ಇಲ್ಲಿ ಕತ್ರಿ ಹಂಗೆ ಬರ್ತದೆ.
ಆಯಿತು ಮಾಡು ಹಂಗೆ, ಏನೂ ಇಲ್ಲ ಬರ್ತದೆ ಕಣ. ಹಾಂ, ಅದು MBBS ಮಾಡೋರು ಮಾತ್ರ ಮಾಡೋದಾ ಪ್ರಾಜೆಕ್ಟಾ?
ಏನು MBBS ಅಲ್ಲ, 6ನೇ ಕ್ಲಾಸ್ 7ನೇ ಕ್ಲಾಸ್ ಅವ್ರಿಗೆಲ್ಲ ಕೊಡ್ತಾರೆ.
ಹಾಂ, ನಾನು ಅದಕ್ಕಿಂತ ಜಾಸ್ತಿ ಅದೇ ಹಂಗೆ ಓದ್ಕೊ ಬಂದೀನಿಲ್ಲೇ.
ಫಸ್ಟ್ ಇರಲಿಲ್ಲ, ಈಗ.
ಈಗ ಮಾಡ್ತಾ ಇದಾರ? ಈಗ ಹೋದ ವರ್ಷದಿಂದ?
ನಾವು ಓದ್ತಾಗಿಂದ ನಾವು ಓದ್ತಾ ಇದ್ವಲ್ಲ ಆಗಲಿಲ್ಲ.
ನೀವು ಓದ್ತಾದಾಗ ನೀನು 2026ರಿಂದ ಓದ್ದದ್ದ?
ಈಗ ಹೇಳ್ತೀನಿ.
ಹಾಂ, 26 27 ಹೇಳು ನಿಂದು. 2000 ನೀನು SSLCದು
SSLCಲಿ ನಾನು ಓದ್ತಿದ್ದು.
2027. ಹಾಂ, 2026.
ಏ ಕೂತ್ಕೊ, ನಾನು ಹೇಳ್ತೀನಿ. ಏ, ಅಷ್ಟು ಕೆಳಗೆ ಹೋಗ್ಬಿಟ್ಟಿದ. 16 17 ಇಸ್ವಿಲಿ ನಾವು ಓದ್ತಿದ್ದು 10thಲ್ಲಿ.
2027.
ಹಾಂ, 16ನೇ ಇಸ್ವಿಲಿ,
ನಾನೆಲ್ಲ ಹಿಂಗೆ 2016, ನಾನು 2027 ಅಂತ ನನಗೇನು ಗೊತ್ತು?
16 17 ಇಸ್ವಿಲಿ ನಾವು SLC ಓದ್ತಿದ್ದು.
2016 17 SLC topper ಅಂತ ನೀನು ಕಾಲೇಜ್ಗೆ?
ಯಾವ ಟಾಪ್ರಪ್ಪ, ಕಾಲೇಜ್ ಮೆಟ್ಲೇ ಎತ್ತಿಲ್ಲ.
ಕಾಲೇಜ್ ಮೆಟ್ಲೆ ಎತ್ತಿಲ್ವಾ?
SLCನ ಡುಮ್ಕಿ ಹೊಡೆದು ನಾನು, ಇನ್ನೇನು ಮಾಡೋಣ.
ಓ ಹಾಂ, ಅಲ್ಲೇ ಡುಮ್ಕಿ ಹೊಡೆದ್ಬಿಟ್ಟ. ಮತ್ತು ಪಾಸ್ ಆಗಮೆ ಅಂತ ಅಂದ್ರೆ
ಯಾರಪ್ಪ ಹೇಳಿರೋರು?
ನಮ್ಮ ಅಣ್ಣ ಅದ್ಯಾವುದೋ ಪ್ಯಾರಾಮೆಡಿಕಲ್ಗೆ ಸೇರಿಸ್ತಾವಿ, ಪಾಸ್ ಆಗದೆ ರ್ಯಾಂಕಲ್ಲಿ ಡಿಸ್ಟಿಂಕ್ಷನಲ್ಲಿ ನಂಬರೇ ಜಾಸ್ತಿ ತೆಗೆದ್ಬಿಟ್ಟವಳೆ, ಕಮ್ಮಿ ತೆಗಿಯದೆಯಾ ಅಂತ ಅಂತಾದರು. ಕಮ್ಮಿ ತೆಗ್ದಿದ್ರೆ ಇಲ್ಲೇ ಎಲ್ಲಾರ ಕಾಲೇಜ್ಗೆ ಹಾಕವು, ಈ ಪಾಂಡಪುರಕ್ಕೋ ದುದ್ದಕ್ಕೋ ಮಂಡ್ಯಕ್ಕೋ ಕಾಲೇಜಿಗೆ ಹಾಕವು, ಜಾಸ್ತಿ ತೆಗೆದ್ಬಿಟ್ಟವಳೆ.
ನಾವು ದುಡ್ಡಕ್ಕೆ ಬರ್ತಿರ್ಲಿಲ್ವಲ್ಲ.
ಪ್ಯಾರಾಮೆಡಿಕಲ್ ಮಾಡುವಷ್ಟು ನಂಬರ್ ತೆಗೆದ್ಬಿಟ್ಟವಳೆ ಅವಳ, ಎಲ್ಲಾರ ಹಾಕ್ಬೇಕು ದೂರ ದೂರಿಗೆ, ಬೆಂಗಳೂರಿಗೆ, ಸಿಟಿಗೆ, ಮೈಸೂರಿಗೆ, ದೊಡ್ಡ ವಿದ್ಯಾಸಂಸ್ಥೆಗೆ ಅಂತ ಆದರು.
ಅಯ್ಯೋ,
ಆಗ ಅದೇ ಮಾತುಕತೆ, ಮದುವೆ ಮೂಮೆಂಟ್ ಮಾತುಕತೆಯಲ್ಲಿ ಹಾಂ ಹಂಗಂತಂದ್ರಪ್ಪ ನಿಮ್ಮೂರವರು.
ಯಾರು ಹೇಳಿದ್ರು ಅಂತ ನನಗೆ.
ಹ್ಞೂ, ಪಿನ್ ಹೊಡಿಯೋದ್ರಲ್ಲಿ ಎಕ್ಸ್ಪರ್ಟಾ ನೀನು?
ಮಸ್ತ್ ಅಂದ್ರೆ ಪಿನ್ ಹೊಡಿಯೋದ್ರಲ್ಲಿ ಅವಾಗಿಂದ ಯಾವ ಅವಾರ್ಡು ಇಲ್ಲ, ನಾವು ಹಾಕತ್ತಿದ್ವು ಅಷ್ಟೇ.
ಅವಾರ್ಡೆಲ್ಲ ಕೊಟ್ಟಿದ್ರಂತೆ. ಪಿನ್ ಹೊಡೆದ್ರೆ ಕೊಡ್ತಿರ್ನಿಲ್ವಾ ಅವಾರ್ಡಾ?
ಯಾವ ಅವಾರ್ಡ್ ಕೊಟ್ಟರು ನಿನಗೆ?
ಪ್ರೈಸು
ಕತ್ರಿ ಕೊಡಿಲಿ, ಎಲ್ಲ ಕತ್ರಿ.
ಪ್ರೈಸು ಕೊಟ್ಟಿರ್ನಿಲ್ವಾ?
ಯಾವ ಪ್ರೈಸ್ ಕೊಟ್ಟಪ್ಪ? ಪ್ರೈಸು
ನಿಮ್ಮ ಮುಟ್ಟೆ ತೊಲೆ ಮೇಲೆ ಮಡಗಿದ್ರಿ ಒಂದು ನಾಲ್ಕು, ಮತ್ತೆ ಅದ್ಯಾರೋ ಕೊಟ್ಟಿದ್ದವು ತೊಲೆ ಮೇಲೆ ಇದ್ವಲ್ಲ,
ಯಾವ ಪ್ರೈಸಪ್ಪ? ಆಡ್ಬೇಕು ನೀನು.
ಪ್ರೈಸ್ ಕೊಟ್ಟಿಲ್ವಾ ಅವು? ಒಂದು ನೀವು ಸುಮ್ಮನೆ ಕಾಸು ಕೊಟ್ಟು ತಂದು ಮಡಿಕೊಂಡಿರೋದು ಹಂಗಾರೆ.
ನಾವೇನು ಮಡಿಕೊಂಡಿರವು?
ಓ ಪ್ರೈಸ್ ಕೊಟ್ಟವ್ರೆ ಯಾರು ಅಂತ ಅನ್ಮಂಗೆ.
ನಾವೇನು ಮಡಿಕೊಂಡಿರವಪ್ಪ?
ಪ್ರೈಸ್ ತೊಲೆ ಮೇಲೆ ನೋಡಿದೆ ನಿಮ್ಮ ಮುಟ್ಟಿಲಿ TV ಮಡಗಿದ್ರಲ್ಲ, ಅದ್ರಿಂದ ಮೇಲೆ ಒಂದು ಇಷ್ಟಪ್ಪಿನ ತೊಲೆ ಅದಲ್ಲ, ಅದ್ರ ಮೇಲೆ ಮಡಗಿದ್ರಿ.
ಹ್ಞೂ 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 ಆಡ್ಬೇಕು, ನಿನ್ನಂತಾನೆ ಇರಬೇಕು ಗಂಡ ಅಂತ.
ವಾ, ಬಂಡ ಅಂತ ವಾ,
ಇಲ್ದ ಸುಳ್ಳು ಹೇಳೋಣ ಹೇಳೋಕೆ.
ಸುಳ್ಳು ಹೇಳೋಣ ನಾನು?
ಇನ್ನೇನು ಮತ್ತೆ?
ಅಯ್ಯಯ್ಯಪ್ಪ, ಸುಳ್ಳುವೇ ಕೊಡಿಲಿ ಒಂದು ಸೀಟ ಹಾಕ್ತಿಲ್ವ ಇನ್ನ?
ವೇಸ್ಟ್ ಮಾಡ್ಬಿಟ್ಟೆ ಕಣ್ರಿ ಇದು.
ಆರ್ಗ್ಯಾನಿಕ್ ಬೆಲ್ಲ ತಗೊಂಡೋಗಮ್ಮ ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮ ಸುಂಕತಣ್ಣವ್ರಿಗೆ ಬಂದಿದ್ದು. ಸುಂಕತಣ್ಣವರಲ್ಲಿ ದೇವೇಗೌಡರು ಅಂತ ಇದ್ದಾರೆ. ಅವರು ತಯಾರು ಮಾಡುವಂಥ ಆಲೆ ಮನೆಯಲ್ಲಿ ತಯಾರು ಮಾಡುವಂಥ ಆರ್ಗ್ಯಾನಿಕ್ ಬೆಲ್ಲ ಸಿಕ್ಕಾಬಟ್ಟೆ ಫೇಮಸ್ಸು. ನೋಡ್ತಾ ಇರ್ಬೋದು, ಆರ್ಗ್ಯಾನಿಕ್ ಬೆಲ್ಲಕ್ಕೋಸ್ಕರನೇ ಈ ಥರ ಮಾಡಿದ್ದಾರೆ. ಈ ಥರ ಸಿಸ್ಟಮ್ನ ಆರ್ಗ್ಯಾನಿಕ್ ಬೆಲ್ಲಕ್ಕೆ ಅಂತಲೇ ಮಾಡಿದ್ದಾರೆ. ತುಂಬ ಈಗ ಹೊಸ್ದಾಗಿ ಮಾಡಿರೋದು. ಆರ್ಗ್ಯಾನಿಕ್ ಅಂತಂದರೆ ಯಾವುದೇ ಥರ ಒಂದು ನಾವೇನು ಉಪ್ಪು ಗೊಬ್ಬರ ಅಂತ ಅಂತೀವೋ ಅದನ್ನು ಹಾಕ್ತೆ ಬೆಳೆಯುವಂಥದ್ದು. ಬರೀ ಕೊಟ್ಟಿಗೆ ಗೊಬ್ಬರ ಹಾಕೊಂಡು ಬೆಳೆಯುವಂಥದ್ದು ಕಬ್ಬಲ್ಲಿ ಇದನ್ನು ತೆಗೆಯುವಂಥದ್ದು, ಅದನ್ನೇ ಆರ್ಗ್ಯಾನಿಕ್ ಬೆಲ್ಲ ಅನ್ನೋದು. ಇದೇ ಅವರ ಆಲೆ ಮನೆ. ಇಲ್ಲಿಗೆ ಬಂದು ತುಂಬ ಜನ ಬಂದು ಆರ್ಗ್ಯಾನಿಕ್ ಬೆಲ್ಲನ ತಗೊಂಡೋಯ್ತಾರೆ. ನೋಡ್ತಾ ಇದ್ರಲ್ಲ.
ದೇವೇಗೌಡರು ಹಿಡೀರ್ರಿ.
ಏ ದೇವೇಗೌಡ್ರೆ, ಆಲೆ 2 ವರ್ಷದಿಂದನೇ ಹಿಡ್ದಾಕೆ ನಿಕನ್ ಬಿಡು.
ಅವತ್ತು ಹಿಡಿಯೋದಲ್ಲ, ಈಗ ಹೊಸ ಹಿಡಿಬೇಕು.
2 ವರ್ಷದಿಂದನೇ ಏನೋ ಮೆಕ್ಯಾನಿಕ್ ಇದು ಮಾಡ್ತಾವ್ರೆ. ಈ ಕಬ್ಬು ಆರ್ಗ್ಯಾನಿಕ್
ಇವರೇ ಒಡೆ ಒಡೆ ಹಾಕ್ತವ್ರು.
ಕಬ್ಬು ಆಲೆ ಮನೆ.
ಇವ್ರು ಅದೇ ಹಿಡಿಯೋರು.
ಅದ ಹಿಡಿಯರ ಹಾಕನ, ಅದ ಹಿಡಿಯರು ಅಂದ್ಬಿಟ್ಟು ಅದ ತೆಗಿಯೋರು ಕಬ್ಬು ಇದು ಬೆಲ್ಲವ, ಬೆಲ್ಲ ಅದ ತೆಗಿಯೋದು. ಎಷ್ಟು ಅದ ತೆಗಿತೀರಿ ಒಂದ್ ದಿನಕ್ಕೆ?
ಏನ 8 ಅಡ್ಗೆ 6 ಅಡ್ಗೆ 7 ಅಡ್ಗೆ.
ಹಾಂ, 6 ಅಡ್ಗೆ 7 ಅಡ್ಗೆ, ಒಂದ್ ದಿನಕ್ಕೆ 6 ಅಡ್ಗೆ 7 ಅಡ್ಗೆ ಬೆಲ್ಲ ತೆಗಿತಾರೆ. ಅಲ್ಲೇ ಎಲ್ಲ ಸೇಲ್ ಆಗೋಯ್ತದ ಇಲ್ಲೆಯ, ಇಲ್ಲೇ ಸೇಲು.
ಹಾ, ಇಲ್ಲೇ ಸೇಲ್.
ಅಷ್ಟೊಂದು ಬೇಡಿಕೆ ಐತೆ ಆರ್ಗ್ಯಾನಿಕ್ ಬೆಲ್ಲಕ್ಕೆ. ಲೇ ಹೊಡೆದ ಎಲ್ಲ ಕ್ಲೀನ್ ಕಸ ಹೊಡೆದಿದ್ಯಾ? ವೆಂಕಟೇಶಣ್ಣವ್ರು ಬರ್ತಾವ್ರೆ, ಕರ್ಕೊ ಬರ್ತೀನಿ. ವೆಂಕಟೇಶಣ್ಣವ್ರು ಬರ್ತಾವ್ರೆ ಮನೆಗೆ. ಹಾಂ ಏನಪ್ಪ? ಹಾಂ ಬಾ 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 ಎತ್ಕ. ನಾನುವೇ ನಾನುವೇ ಹಟ್ಟಿಯಿಂದ ಆಚೆಗೆ ಹೋದ್ರೆ ಸಾಕು, ನಾನುವೇ ನಾನುವೇ ಅಂತಾನೆ. ವೆಂಕಟೇಶಣ್ಣ ಅವರು ಊರಿಗೆ ಆಗಮಿಸಿದ್ದಾರೆ ಪ್ರೀತಿಯಿಂದ, ಅಪರೂಪಕ್ಕೆ. ಈಗ ಲಾಸ್ಟ್ ಟೈಮು ಒಂದು ಸಲ ಬಂದಿದ್ದರು, ಅದಾದಮೇಲೆ ಈಗ ಫ್ಯಾಮಿಲಿ ಸಮೇತ ಬಂದಿದ್ದಾರೆ. ತುಂಬ ಖುಷಿಯಾಯಿತು. ಇಲ್ಲೇ ದೊಡ್ಡ ಗರಡನಹಳ್ಳಿ ಅಂತ ಒಂದು ಗ್ರಾಮ ಇದೆ, ಆ ಊರು ಬಂದಿದ್ರಂತೆ. ಒಂದು ಏನೋ ಫಂಕ್ಷನ್ ಐತೆ ಅಂತ ಅಂದ್ಬಿಟ್ಟು ಹಂಗೆ ನಮ್ಮೂರು ಹತ್ರ ಅಂತ ಅಂದ್ಬಿಟ್ಟು ಬಂದರು. ತುಂಬ ಖುಷಿ ಆಯಿತು. ವೆಂಕಟೇಶಣ್ಣ ಅವರ ಫ್ಯಾಮಿಲಿ ಪರಿಚಯ ಮಾಡಿಕೊಡ್ತೀನಿ. ನಮ್ಮ ಮನೆಗೆ ಬರ್ತಾ ಇರೋದಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು. ವೆಂಕಟೇಶಣ್ಣ ಅವರ ಪತ್ನಿಯವರು, ಮಗಳು, ಮಗ, ಅತ್ತೆ, ಅವರ ಬಾಮೈದ ಮತ್ತು ಇನ್ನೊಬ್ಬರು ಮಗಳು. ವ್ಯಾಘ್ರನ?
ವ್ಯಾಘ್ರ.
ವ್ಯಾಘ್ರ ವ್ಯಾಘ್ರ ಅಂದ್ರೆ ಸಿಂಹಕ್ಕೇನೋ ಅಂತ ಹಂಗಂತಾರೆ ಅಲ್ವಾ? ಹಾಂ ಹಾಂ ಹಾಂ.
ವ್ಯಾಘ್ರ.
ಫಂಕ್ಷನಿಗೆ ಬಂದಿದ್ದ ಕಾರಣದಿಂದ ಮನೇಲೇನೋ ಅಡುಗೆ ಮಾಡ್ಸೋದೇನು ಬೇಡ ಅಂತಂದರು ವೆಂಕಟೇಶಣ್ಣವರು. ಅದಕ್ಕೋಸ್ಕರ ಮಾಮೂಲಿ ಮನೆ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಅವರ ಅತ್ತೆಯವರು ಮನೆ ನೋಡಬೇಕು ಅಂತ ಅಂತಿದ್ರಂತೆ, ವೀಡಿಯೋ ನೋಡ್ತಿದ್ರಂತೆ. ಅದರಿಂದ ಪ್ರೀತಿಯಿಂದ ಬಂದಿದ್ದು. ಹಂಗೆ ಹೊಸ ಮನೆ ನೋಡೋಕ್ಕೆ ಬರ್ತಾ ಇರೋದು ಈಗ.
ಮತ್ತೆ ಅವ್ರದ್ದು ಆದರೆ ಸೇಮ್ ಇದೇ ಥರನೇ ಅವ್ರದ್ದು,
ಒಂದೇ 40 ಸೇಮ್ ಇದೇ ಥರ.
ಹಾಂ,
ಬಟ್ ಬಾಗಿಲು ಹಿಂಗೆ.
ಬಾಗಿಲು
ಹಾಂ, ಸೂರ್ಯ ಹುಟ್ಟಾಗ ಅದನ್ನು ಸರಿ. ಹಾಂ
ಅಂದರೆ ಆಲ್ಮೋಸ್ಟ್ ಹಳ್ಳಿ ಕಡೆ ಪೂರ್ತಿ ಇದೇ ಆಯ್ತಲ್ಲಿ ಮಾಡ್ತಾ ಇರ್ತಾನೆ ಜಾಸ್ತಿ.
ಹಾಂ, 25 25 ಕರೆಕ್ಟು ಅಲ್ವಾ?
25.
40
ಹಾಂ, ಬಿಟ್ಟು.
ಮತ್ತು ಇನ್ನು ಹಳಸದ ಹಣ್ಣು ಎಲ್ಲ ಸುಮಾರು ಕಿತ್ಕೊಂಡೋಗಿ ಎಲ್ಲ ಖಾಲಿಯಾಗಿದೆ. ಒಂದು 35ರ ತನಕ ಏನೋ ಇದ್ದೋ ಎಲ್ಲ ಖಾಲಿಯಾಗಿ ಇನ್ನೊಂದು 7-8 ಏನೋ ಇದ್ದಾವೆ ಅಷ್ಟೇ. ಒಂದೇ ಒಂದು ಸದ್ಯಕ್ಕೆ ಮನೆ ಕಿತ್ಕೊಂಡೋಗಿದ್ದೀನಿ. ಇನ್ನು ಮಿಕ್ತವೆಲ್ಲ ಕಿತ್ಕೊಂಡು ಎಲ್ಲ ಸ್ನೇಹಿತರಿಗೆಲ್ಲ ಕೊಟ್ಟಿದ್ದು. ನೆಂಟರುಗಳ್ಗೆ ಮಾಮೂಲಿ ಇನ್ನು ಅಣ್ಣ ತಮ್ಮದಿರು ಯಾರು ಕೆಲವ್ರು ಕಿತ್ಕೊಂಡ್ರು, ಈ ಸ್ನೇಹಿತರ ಬಂದವರಿಗೆಲ್ಲ ಕಿತ್ಕೊಟ್ಟಿದ್ದು. ಇನ್ನು ಈಗ ಒಂದು 2 ಹಳಸಿನ ಕಿತ್ಕೊಡ್ಬೇಕು ವೆಂಕಟೇಶಣ್ಣವ್ರಿಗೆ.
ಕೆಂಪಣ್ಣದ ಮೇಲೆ
ಆಗ್ಬಾರ್ದು ಅಂತ ಎತ್ತಾಕ್ತಾನೆ.
ಹ್ಞೂ ಹ್ಞೂ ಹ್ಞೂ
ಮಾಗಡಿಯಿಂದ ಕಿತ್ಕೊಂಡ್ಬಂದಿದ್ದೀವಿ.
ಸೆಕೆಂಡ್ ಬೇಡಿ, ಫಸ್ಟ್ ಬೇಟೆ ಯಾವ್ದಣ್ಣ?
ಕೆಂಪಣ್ಣ ಕಷ್ಟ ಆಗ್ಬಾರ್ದು ಅಂತ ಮಾಡ್ಕೊಡ್ತಿದ್ಯಪ್ಪ.
ಹ್ಞೂ.
ಕಟ್ ಮಾಡಿದ್ರ
ಚಿನ್ನು ನಂಗೆ, ಚಿನ್ನು ನಂಗೆ
ಆಯ್ತು ಅಣ್ಣ, ಫೋನ್ ಹಾಕಿ.
ಇಲ್ಲಿ.
ಆಗ ಖರ್ಚು ಬೇಟೆಗೆಲ್ಲ ಮಾಡಬಾರ್ದು.
ಏ ಹುಷಾರು.
ಅಲ್ಲ, ನಾನು ಎದ್ರಕೊಂಡು ನೋಡ್ರೆ ಆ ಕಡೆಯಿಂದ ಬರ್ತಾ ಇದ್ದೀನಿ, ನಂಗೆ ಎದ್ರಕೊತಾ.
ನೋಡಿ ಅಲ್ಲಿ ನೋಡಿ ಅವನ ಎಷ್ಟು ದೂರ ಹೋಗಿ ಇಡ್ತಾವ್ರೆ.
ಹಾಂ
ಸಿಕ್ಕಾಪಟ್ಟೆ ಧೈರ್ಯ ಅದೇ ಕಣೋ ಇದು.
ಮನೆ ಒಂದ್ಸರಿ ಕರ್ಕೊಂಬರಪ್ಪ ನೀನು.
ಹಾಂ, ಆಯ್ತು ಆಯ್ತು, ಕರ್ಕೊಬರಮ್ಮಣ್ಣ. ದಿನ ಹಿಡ್ಕೊ ಹೋಯ್ತಾನೆ ಕನಕ.
ಚಂದ ಹಿಡ್ಕೊಂಡ್ರೆ.
ಒಂದಿನ ಹೋಗಿ ಬಂದ್ಬಿಡಿ ಇವ್ರ ಮನೆಗೆ, ಯಜಮಾನ್ರ ಮನೆಗೆ ಹೋಗಿ ಬಂದ್ಬಿಡಿ.
ಏನಪ್ಪಾಜಿ ಆರಾಮ?
ವ್ಯಾಪಾರ ಜೊತೆ ಕರ್ಕೊಂಡವ್ರೆ ಖುಷಿಯಾಗಾರೆ.
ನಮ್ಮ ಗ್ರಾಮದಿಂದ ಸುಮಾರು ಒಂದು 2.5 ಕಿಲೋಮೀಟ್ರಲ್ಲಿ ಇರುವಂಥ ಕಾಳೆನಹಳ್ಳಿ, ಅಂದರೆ ಟನಲ್ ಹುಲಿಕೆರೆ ಬುಗ ಅಂತ ಏನು ಕರಿತೀವಿ, ಹುಲಿಕೆರೆ ಬುಗ ಪ್ಲೇಸ್ ತೋರ್ಸಮ್ಮ ಅಂತ ಅಂದ್ಬಿಟ್ಟು ಇಲ್ಲ ಕರ್ಕೊಂಡು ಬಂದಿದ್ದು. ತುಂಬ ಚೆನ್ನಾಗೈತೆ. ಏಕೆಂತಂದರೆ ನೋಡಿಲ್ಲ ಅಂತ ಅಂದ್ರಲ್ಲ, ಆ ಉದ್ದೇಶಕ್ಕೋಸ್ಕರ. ತುಂಬ ದೂರದಿಂದ ಎಲ್ಲ ಬಂದು ಈ ಪ್ಲೇಸ್ನ ನೋಡ್ತಾರೆ. ತುಂಬ ಅದ್ಭುತವಾಗೈತೆ. ಈ ಮೊಬೈಲ್ ತಗೊಂಡ್ಮೇಲೆ ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿರೋದು.
ನಾನು ಇದೇ ಫಸ್ಟ್ ಒಳಗೆ ಹೋಗ್ತಾ ಇರೋದು, ನಾನು ಯಾವತ್ತೂ ಬಂದಿಲ್ಲ, ಬಂದಿಲ್ಲ ನಾನು.
ಏನ ಬಂದೇ ಇಲ್ವಾ ಕೆಳಕ್ಕೆ? ನಾನು ಒಬ್ಬೊಬ್ಬನೇ ಬಂದ್ಬಿಟ್ಟೀನಿ ಕಣ, ಒಬ್ಬೊಬ್ಬನೇ ಬಂದ್ಬಿಟ್ಟಿನಿ ನಾನು ವಿಡಿಯೋ ಮಾಡಕ್ಕೆ ಇಲ್ಲಿಗೆ.
ಇಷ್ಟ ಹತ್ರ ಇದ್ರು ಅಂದ್ರೆ ಅಲ್ಲಿ ಗಂಟೆ ಹೋಗಿವ್ನಿ, ಅಂದ್ರೆ ಯಾವ್ದೋ ಚಿಕ್ಕ ವಯಸ್ಸಲ್ಲಿ.
ಹಾಂ ಹಾಂ
ಇದೇ ಎರಡನೇ ಸಲ ಏನು ಅನ್ಕಪ್ಪ.
ಹಾಂ,
ಮಣ್ಣು ಗುರು,
ಏನ
ಒಳ್ಳೇದು ಮಾಡೋರೆ,
ಮಣ್ಣು ನೀರು ಎಂತ ಹಾಕ್ಬಿಟ್ಟಾರೆ ಅಂದ್ರೆ ಇದು ಯಾರು ಇಷ್ಟು ಮಾಡಿರೋದು ಇದು?
ಸರಿ ಮಾಡಿಲ್ಲ ಈಗ.
ನೀರು ಹೋಯ್ತಾದಾಗಂತೂ ತಲೆ ಸುತ್ತ ಬಂದಂಗೆ ಆಗ್ಬಿಡ್ತದೆ.
ಗೆಳೆಯ ಬಯಲು ನೀರು ನೋಡು, ನೀರು ಹೆಂಗ್ ಬರ್ತದೆ ಎಲ್ಲ.
ಏನ ಏ ಇದ್ಯಾವ್ದು ನಡಿ, ಇದಕ್ಕಿಂತ ಜೋರಾಗಿ ಬರ್ತದೆ. ಇದ್ಯಾವ್ದು ನೀರು?
ಜೋಪು. ಹಾಂ,
ವ್ಯಾಘ್ರ ವ್ಯಾಘ್ರ ಹುಲಿಕೆರೆ ಬುಗ.
ವ್ಯಾಘ್ರ, ಮಾಗಡಿ ವ್ಯಾಘ್ರ.
ನಿಧಾನ ನಿಧಾನ.
ಓಹೋ, ಜಮ್ ಜಮ್
ಅವ್ನ ವ್ಯಾಘ್ರ, ಅವನ ಹೆಸರೇ ವ್ಯಾಘ್ರ.
ಯಾವ್ದ್ರ
ಇಲ್ಲಿಗೆ ಬಂದಿ ಅಣ್ಣ, ಒಬ್ಬೊಬ್ಬನೇ ವಿಡಿಯೋ ಮಾಡಿನ ಹಿಂಗೆ ಮೊಬೈಲ ಕಲ್ಗೆ ಬರ್ಗಿಸ್ಬಿಟ್ಟು.
ಹಾಂ, ನೀರು ಹೆಂಗ ಇದು ಬಿಟ್ಟಾಗ ಫುಲ್ ತುಂಬ ಹೋಯ್ತದಲ್ಲ.
ಹಾಂ ಹಾಂ, ಅದು ಕಾಣಿಸಲ್ಲ.
ಹಾಂ,
ಆಮೇಲೆ ಕೆಳಗೆ ನಿಂತ್ಕೊಂಡು ನೋಡಿದ್ರೆ ನಾವು ಕೆಳಕೆಲ್ಲ ಓಡಾಡ್ತೀನಿ ನಾನು ಒಬ್ಬನೇ ಹೋಗಿವ್ನೆ.
ಚೆನ್ನಾಗಿ. ಹಾಂ
ಅಲ್ಲಿ ಬೆಳಕು ಕಾಣಿಸ್ತದೆ ಆ ಕಡೆ ಮುಖ, ಆ ಕಡೆ ಮುಖದ್ದು ಬೆಳಕು ಕಾಣಿಸ್ತದೆ.
ಹಾಂ ಹಾಂ ಹಾಂ. ಎಷ್ಟು ದೂರ ಹೋಗಿದ್ಯಾ ಈ ಟನಲ್ಲು?
2.5 ಕಿಲೋಮೀಟ್ರು.
ಭಯ ಆಗಲ್ವೇ?
ಹ್ಞೂ, ಈ ಹೋಯ್ತಾ ಹೋಯ್ತಾ ಇನ್ನೂ ಆಳ. ಇದ್ರ ಮೇಲೆ ಮನೆ ಎಲ್ಲ ಕಟ್ಟವ್ರೆ.
ಹೌದಾ?
ಇದ್ರ ಮೇಲೆ ಇಲ್ಲಿ ಮುಂದೆ ಈಗ ಸೈಟ್ ಹೋದ್ರೆ ಒಂದು ಊರು ಸಿಗುತ್ತೆ,
ಹ್ಞೂ,
200 ಅಡಿ
ಅದ್ರ ಮನೆ ಮೇಲೆ ಇರೋದು, ಮನೆಗಳ ಮೇಲೆ ಇವೆ.
ಸುರಂಗ, ದೊಡ್ಡ ಸುರಂಗ ಇದು.
ಹುಲಿಕೆರೆ ಟನಲ್ ಎಲ್ಲ ಪೂರ್ತಿ ಇಲ್ಲೇ ಬರ್ದವ್ರಲ್ಲ.
ಅಲ್ಲಿ ಪಾಪುಡಿ ಹಾಯ್ ಅಂತವಳೆ, ಹಾಯ್.
ವಾಯ್ ಟಾಟಾ ಹಾಯ್.
ಹಾಯ್ ಮಾಡು.
ಕೆಳಿಕೆ? ಹಾಂ ಹಾಂ, ಹೋಗದ ತಗ. ಅಲ್ಲ, ಇಲ್ಲಿ ಪಕ್ಕ ಇದ್ದಿ, ಇವತ್ತೇ ಫಸ್ಟ್ ಬಂದಿರೋದು ಅಂತೀಯಲ್ಲ ನೀನು.
1928, 1928.
ನಮ್ಗೆ ಸ್ವಾತಂತ್ರ್ಯ ಬರಕ್ಕೂ ಮುಂಚೆನೆ.
ಸರ್, ನಿಧಾನಕ್ಕೆ ಬರ್ರಿ ಮಗ, ನಿಧಾನಕ್ಕೆ ಬರ್ಬೇಕು.
ಇದು ಜಾರ್ತದೆ ಅಣ್ಣ, ಹುಷಾರು.
ಹೋಗಿ ಇನ್ನೊಂದ್ಸರಿ.
ಹಾಂ, ಇದು ಎಂಥದ್ದು ರಿಯಲ್ಮಿ ಇಂದ
ಯಾಕೋ ಯಾಕೋ ಸೌಂಡ್ ಬರುತ್ತೆ.
ರಿಯಲ್ಮಿ ತಾನೆ? ಅಕೌಂಟ್ ನಂಬರ್ ತಾನೆ ಅದು? ಹಾಂ, ಅದನ್ನೇ ಹಾಕ್ಕೊಡು, ಪರವಾಗಿಲ್ಲ. ಹಾಂ, ಅಕೌಂಟ್ ನಂಬರ್.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಚೆನ್ನಾಗಿತ್ತು. ಹೆವಿ ಸ್ಪೀಡ್ ನೀರು ಬಂದ್ಬಿಟ್ಟು ಹಿಂಗೆಲ್ಲ ಕಿತ್ತೋಗ್ಬಿಟ್ಟೈತೆ ಮೆಟ್ಲುಗಳು.
ಸಕ್ಕತ್ತಾಗಿದೆ ಕ್ಲಾರಿಟಿ.
ಕ್ಲಾರಿಟಿ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ನೀರ್ ಬಂದಾಗ ಇಲ್ಲೊಂದ್ ಬರುತ್ತಾ?
ಕೂಗಿ ಕೂಗಿ. ಓ, ಇದು ಯಾವ್ದೋ ಕಾಂತಾರದಲ್ಲಿ ಕೂಗ್ದಂಗೆ ಕೂಗ್ತಾ ಇದಾರೆ. ಕಾಂತಾರ.
ಕೆಂಪಣ್ಣಿಗೆ thanks ಹೇಳ್ಬೇಕು ನೀವೆಲ್ಲ, ಒಳ್ಳೆ ಪ್ಲೇಸ್ ಕರ್ಕೊಂಡ್ಬಂದಿರಿ.
ಇಲ್ಲ, ಹಾ, ಮತ್ತೆ ಆಮೇಕೆ ಬರೋಕ್ಕಾಗಲ್ಲ.
ಹಾಂ, ನೀರು ಬಿಡಕ್ಕೆ ಬರಕ್ಕಲ್ಲ.
ಹೌದು. ಟನ್ನಲ್ ಹುಲಿಕೆರೆ ಬುಗ ಸಾಮಾನ್ಯರು ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಅದಕ್ಕೋಸ್ಕರ ಹೋಗ್ತಾ ಇರೋದು. ತುಂಬ ಚೆನ್ನಾಗೈತೆ ಪ್ಲೇಸು.
ಬಾಯ್ ಬಾಲು ಬಾಯ್, ಏನಿಲ್ಲ ಬಾ, ಇಳಿಬೋದು ನಿಧಾನಕ್ಕೆ. ಕಲ್ಲಿಟ್ಕೊಂಡು
ನಿಧಾನ ಕಿಳಿಬೇಕು, ನಿಧಾನ ಕಿಳಿಬೇಕು.
ಅಲ್ಲಿ ಫೋನ್ ಇಟ್ಟಿದ್ದೀನಿ ನಾನು ಫೋಟೋ.
ಜಾರುತ್ತೆ, ಆದಷ್ಟು ನಿಧಾನಕ್ಕೆ ಬರೋರು. ಇದು ಆ ಫುಟ್ಬಾಲ್ ಪೈಪ್ ಅಣ್ಣ ಇಳಿಯಪ್ಪ, ಆದಷ್ಟು ಆ ಕಡೆಯಿಂದ ಇಳಿ, ಆ ಕಡೆಯಿಂದ. ಆ ಫುಟ್ಬಾಲ್ ಪೈಪ್ ಐತಲ್ಲ, ಹಾ, ಅತ್ತಿಂದ ಹಂಗೆ ನಿಧಾನಕ್ಕೆ ಮೆಟ್ಲು ಹಿಡ್ಕೊಂಡು ಇಳಿ, ಮೆಟ್ಲು ಹಿಡ್ಕೊಂಡು ಇಳಿ. ಹಾ, ಹಂಗೆ ಆದಷ್ಟು ಆ ಕಡೆ ಹಂಚಿಕೆ ಹೋಗು. ಏನಿಲ್ಲ, ಬಾ ಬಾ ಬಾ. ಹಾ, ಹಂಗ್ ಬಾ, ಯಾಕೆಂದ್ರೆ ಕಲ್ಲು ಹಿಡ್ಕೊಬೋದಲ್ಲ. ಶೂಟಿಂಗು ನಡೀತವೆ, ಶೂಟಿಂಗು ನಡೀತವೆ ಅಣ್ಣ ಇಲ್ಲಿ.
ಬೋಟಿಂಗ್
ಹಾ,
ಅಣ್ಣನಿಗೆ
ಅಯ್ಯೋ, ಅದು ಇದೇ ಕಾಣಲ್ಲ.
ಅಲ್ಲಿ
ಅಲ್ಲಿ ಬೆಳಕು ಕಾಣುತ್ತೆ. ಅದು 2.5 ಕಿಲೋಮೀಟ್ರು.
ಕಿಲೋಮೀಟರ್ ಕಾಣಲ್ಲ.
ಗ್ಲಾಸ್ ಗ್ಲಾಸ್, ಅಯ್ಯೋ ಅಲ್ಲಿ ಗ್ಲಾಸ್ ಬೇಕನಮ್ಮ.
ಹುಷಾರು.
ಹಾ, ಏನ್ ಸ್ಪೀಡಲ್ಲಿ ಬರುತ್ತೆ ಗೊತ್ತಾ ನೀರು ಬಂದ್ರೆ, ಭಯಂಕರ ಸ್ಪೀಡಲ್ಲಿ ಬರುತ್ತೆ. ಹಾ,
ನಮ್ದು ಒಂದಿನ ಹಾಕಿಕ್ಕಿಲ್ಲ ನೀನು, ಬರೀ ತಕತ್ತಿ ಹೋಗು.
<laughs> ಯೂಟ್ಯೂಬ್ ನೋಡ್ಬೇಕು, ಯೂಟ್ಯೂಬಲ್ಲಿ ಹಾಕ್ತೀನಿ, ಯೂಟ್ಯೂಬ.
ಯೂಟ್ಯೂಬಲ್ಲಿ
ಹಾ
ಕೆಂಪಣ್ಣ ಫ್ರೆಂಡು ಅಂತ ನಾನು ಸುಮಾರು ಜನ ಮಾತಾಡ್ತಾರೆ, ನೀನು ಹಾಕಿಕ್ಕಿಲ್ಲ.
ಹಾ
ಈ ವರ್ಷಲ್ಲೇ ಬಂದವನೇ.
ಹಾ ಹಾ, ಪಾಪ.
ಅಕ್ಕ ಹುಷಾರಾಗಿ ಬನ್ನಿ.
ಹಾ, ಸೂಪರ್.
ಹೋಗ ಗ ಗ
ಅವನ ಕತೆ ನಾವು ಮಗಳು ಮಗಳು ಗ್ಲಾಸ್ ಇರ್ತವೆ, ನೋಡ್ಕೊಂಡ್ಬೇಕು ರಚನಾ.
ಖುಷಿ ಖುಷಿ ಒಳಗೆ, ಖುಷಿ ಒಳಗೆ. ಹಾ,
ಗ್ಲಾಸ್ ಸರ್ ಅಕ್ಕ ಆ ಸೈಡ್ಗೆ ಹೋಗ.
ಅಲ್ಲಿ
ಓಯ್, ಹುಲಿಕೆರೆ ಬುಗ, ಹುಲಿಕೆರೆ ಬುಗ, ಕಾವೇರಿ ಕಾವೇರಿ ನೀರು.
ಗ್ಲಾಸ್ ಐತೆ, ನೋಡ್ಕೊಂಡೋಗಿ. ಇಲ್ಲಾಂದ್ರೆ ಚಪ್ಪಲಿ ಹಾಕೋಗಿ, ಚಪ್ಪಲಿ ನೋಡ್ಕೊಂಡೋಗಿ ಮೇಲೆ.
ಅದೇನ್ ಗೊತ್ತಾ, ಫೀಲ್ ಚೆನ್ನಾಗಿರ್ತದೆ ನೀರಲ್ಲಿ.
ಅಣ್ಣ ಇಲ್ಲ ಇಲ್ಲ.
ಅಕ್ಕ ಆಯ್ತು, ಬಾಟ್ಲು ಬಾಟ್ಲವೇ,
ಅಲ್ಲ, ಗ್ಲಾಸ್ ಅಲ್ಲ, ಗ್ಲಾಸ್ ನೋಡ್ಕೊಂಡು ಹೋಗಿ.
ಅಯ್ಯೋ
ಮಧ್ಯಕ್ಕೆ ಬನ್ನಿ,
ಬಾಟ್ಲು ಹೊಡೆದಾಕ್ಬಿಟ್ಟವ್ರೆ,
ಅಲ್ಲಿ ಅಬ್ಬು ಖುಷಿ ನೋಡು.
ಸೈಡಲ್ಲಿ ಹೋಗ್ಬೇಡಿ, ಈ ಸೈಡಲ್ಲಿ ಹೋಗ್ಬೇಡಿ, ಮಧ್ಯಕ್ಕೆ ಬನ್ನಿ.
ಗಾಜನ್ ಬಾಟ್ಲು.
ಅಣ್ಣ ಅಲ್ಲಿ ಹೋಗಿ ಏನಿಲ್ಲ, ಅಲ್ಲಿ ಹೋಗಿ ಏನಿಲ್ಲ ಅಕ್ಕ. ನೀರೊಳಗೆ ಚುಚ್ಚಲಕ್ಕ ನೋಡಿ.
ಅಲ್ಲ ಕಣ, ನೀರು ಕಾಲಕ್ಕೆ ಹೋಗಿದ ತಕ್ಷಣ
ಸರಿ, ಖುಷಿ ಅಣ್ಣ.
ಹಾಂ, ಕುಣಿ ಕುಣಿ, ಆಟ ಆಟ.
ಅಣ್ಣ, ಗ್ಲಾಸ್ ಹಂಗೆ ಹೋಗ್ಬಿಡಿ. ಏ, ಮಕ್ಳು ಗೊತ್ತಾವಕ್ಕೆ ಹಂಗೆ.
ಜಲ ನೋಡೋ ಇಲ್ಲಿ ಹೆಂಗ್ ಸುರಿತದೆ ನೋಡಪ್ಪ, ಎಲ್ಲ ಪೂರ್ತಿ ಜಲ.
ಅಲ್ಲಿ ನೋಡು. ಹಾ, ಏ, ಬಂಡೆ ಒಳಗೆ ಸುರ್ತದ ಒಳಗೆ.
ಹ್ಞೂ, ಇನ್ನೇನು ಇದ್ರ ಹತ್ರಷ್ಟು ನೀರು ಆ ಕಡೆ ಆಚ್ಕೋಗೋದು.
ಹಾ, ಇಲ್ಲಿ ನೋಡು. ಹ್ಞೂ,
ಮೋಟ್ರ್ ಮಡಿಕಂದೆ ಅವ್ರಿಗೆ ಯಾವ 24 ಅವರ್ಸ್ ನೀರು ಅವ್ರಿಗೆ. ಈ ಕೊಡೋ ಕಡೆ ಮನೆ ಮೇಲೆ ಹಿಂಗೆ ಕಟ್ಬಿಟ್ಟಿರ್ತದಲ್ಲ ಹಂಗೆ ಪಾಚಿ, ಎನಿ ಟೈಮ್ ಹಸ್ರು ಪಾಚಿ.
ಅದು ಗ್ರೇಟ್. ಹ್ಞೂ
ಮನೆ ಕೆಲಸ ಬೇಗ ಯಶಸ್ವಿ ಆಗ್ಲಿ, ಒಳ್ಳೇದಾಗ್ಲಿ, ನೂರಾರು ಕಾಲ ಚೆನ್ನಾಗಿ ಬದುಕಲಿ ಆತ್ಮೀಯ ಸ್ನೇಹಿತರೆಲ್ಲ, ಒಳ್ಳೇದಾಗ್ಲಿ. ಸ್ವಾಮಿ ಅಣ್ಣ, Vijayanna ಎಲ್ಲ ತುಂಬಾ ಚೆನ್ನಾಗಿರ್ಲಿ.
Thank you, thank you.
ನಮ್ಮ ಬಾಯಲ್ಲಿ ನೋಡಿದ್ರೆ ಚೆನ್ನಾಗಿದ್ದೇ ಇರ್ತಾರೆ, ಒಳ್ಳೇದು.
ಈಗ ನಾ ವಿಡಿಯೋ ಮಾಡ್ತಾ ಫೋಟೋ ಹೊಡಿತಾ ಇದ್ದಾನು.
Photo ಹೊಡೆದೆ ಬಾ ಗುರು, ಹಂಗೆ ಒಂದು ಫೋಟೋ.
ಎಲ್ಲರೂ ಹುಷಾರು.
ಗ್ಲಾಸು ಗ್ಲಾಸ್ ಗ್ಲಾಸ್ ಪೀಸ್ ಅವೇ ನೋಡ್ಕೊ ಬನ್ನಿ ಮಾತ್ರ ಹುಷಾರಾಗಿ. ಎಲ್ಲ ಬೀರ್ ಬಾಟ್ಲು, ಹಸಿರು ಬೀರು.
ಹ್ಞೂ ಸರ್, ಅದಿರ್ಲಿ ಬಿಡು, ಏನೋ ಚುಚ್ಚಲ್ಲ ಅದು ಅದು.
ಬಿಟ್ಟಾಗ ಅಲ್ಲಿ ಹೋಗ್ತಲ್ಲ ಇದು.
ಅಯ್ಯೋ, ಅಲ್ಲಿ ಅಂತ ಅಯ್ಯಪ್ಪ, ನಾವು ಆ ಸೀಟ್ಗೆ ಎಲ್ಲೋಯ್ತು ಯಾರು ಗೊತ್ತಿಲ್ಲ.
3x ಹಾಕಂದ್ರೆ ಅದು ಪೂರ್ತಿ ಬರುತ್ತೆ.
ಒಳ್ಳೇದಕ್ಕೆ ಸುಬಾನದಕ್ಕೆ ನೋಡಿ, ಅಲ್ಲಿ ಯಾವುದೋ ಕಳ್ಳಿ ಗಿಡ ಹುಟ್ಟಿಲ್ಲ, ಹಳ್ಳಿ ಗಿಡ ಹುಟ್ಟದ, ಬೇವಿನ ಗಿಡ ಹುಟ್ಟೈತೆ.
ಹಾಂ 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 ಹಾಂ
ಅಲ್ಲೇ ನೋಡು ಆಗ್ಲೇ.
ಹಾಂ.
ಸುಬಾನದಕ್ಕೆ ಒಂದು ಒಳ್ಳೇದು ಇದು.
ಹ್ಞೂ, ಅಲ್ಲಿ ನೋಡಿ, ಪಕ್ಕ ಪಕ್ಕದಲ್ಲೇ ಅವೆಲ್ಲ.
ಲಕ್ಕಿನೇ ಅದಲ್ಲಣ್ಣ, ಲಕ್ಕಿ ಗಿಡವೇ ಹುಟ್ಟದಲ್ಲ ಅಲ್ಲೇ, ಅದ್ರ ಮೇಲಿರೋದು ಲಕ್ಕಿನೇಯ.
ಹಾಂ, ಇಲ್ಲ, ಆ ಲಕ್ಕಿ ಅಲ್ಲ, ಹಾಂ, ಅದು ಬೇರೆ ಒಂಥರ ಯಾವುದು
ಹಾಂ,
ಬೇವು
ಅದು ಬೇವು ಇತ್ತಾಗ ಇದು ಹಳ್ಳಿ ಮರ.
ಬೇವು ಅಲ್ಲ, ಬೇವು ಅಲ್ಲ.
ಏ, ಅದು ಅಲ್ಲಿ ಮೇಲೆ ಬೇವು.
ಇದು ಲಕ್ಕಿ ಇರ್ಬೋದು.
ಹಾಂ ಹಾಂ, ಅದನ್ನೇ ನಾನು ಹೇಳ್ತಾ ಇರೋದು.
ಏ, ಲಕ್ಕಿ ಇಲ್ಲ ಗುರು, ಅದೊಂಥರ ಗಿಡ. ಇಲ್ಲಿ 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 ನೋಡಿ, ನಿಮ್ಮ ಪಕ್ಕದೇ ಇದೇ ಗಿಡ, ಇದೇ ಗಿಡ ಅಲ್ಲಿ ಹುಟ್ಟಿರೋದು.
ಅಲ್ಲಲ್ಲ,
ಅದು ಅದ್ರ ಬಗ್ಗೆ ಪೂರ್ತಿ ವಿಡಿಯೋ ಹಾಕ್ದಾಗ ಜೂಮ್ ಮಾಡಿ ಹಿಡ್ದೀನಲ್ಲ, ನಿಧಾನವಾಗಿ ಓದ್ಲಿ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ,
ಕಾಣಿಸ್ತಲ್ಲ ಕಣ ಅದು.
ಈಗ ಇಲ್ಲಿ ಕಾಣಿಸಲ್ಲ, ನಾನು ಹಿಡ್ದೀನಿ ಜೂಮ್ ಮಾಡಿ ಮೊದಲು.
ಆವಾಗ ಕಾಣ್ತಿದೆ ಅದು.
ಎಲ್ಗಪ್ಪ ಪಯಣ ಈಗ?
ತಣ್ಣೀರ್ ಕೆರೆ.
ತಣ್ಣೂರ್ ಕೆರೆ, ತಣ್ಣೂರ್ ಕೆರೆಗೆ.
ಹಾ, ನಮ್ಮ ವೆಂಕಟೇಶ್ ಅಣ್ಣವ್ರು ಬಂದವ್ರೆ ಫ್ಯಾಮಿಲಿ, ಅದಕ್ಕೆ ತಣ್ಣು ಕೆರೆಗೆ ಹೋಯ್ತಾವಿ.
ಹಾಂ
ಕಲ್ಯಾಣಿ ಬುಗ್ಗ ನೋಡ್ಕೊಂಡೆ.
ಹಾಂ.
ಹ್ಞೂ,
ಕೆರೆ ತಣ್ಣೂರು ಫ್ಯಾಮಿಲಿ ನೋಡಿಲ್ಲ ಅಂತ ಅಂದ್ಬಿಟ್ಟು ಕೆರೆ ತಣ್ಣೂರು, ತಣ್ಣೂರು ಕೆರೆ ಅಂತ ಏನು ಕರೀತಾರೆ, ಈ ಪ್ಲೇಸ್ ತೋರಮ್ಮ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದು. ಇಲ್ಲಿ ಪ್ಲೇಸು ನಮಗೆ ತುಂಬ ಹತ್ರ ಅಂತ ಅಂದರೆ ತಣ್ಣೂರು ಮತ್ತು ಕುಂತಿ ಬೆಟ್ಟ. ಈಗೇನು ನೋಡ್ತಾ ಇದ್ದೀರಾ, ಇದು ಕುಂತಿ ಬೆಟ್ಟ ಪಾಂಡವಪುರದ ಹತ್ರ ಇರುವಂಥದ್ದು. ಆಮೇಲೆ ಮೇಲ್ಕೋಟೆ, ಟನಲ್ ಹುಲಿಕೆರೆ ಬುಗ, ಇವೆಲ್ಲ ನಮ್ಮ ಹತ್ರದಲ್ಲಿರುವಂಥ ಪ್ಲೇಸ್ಗಳು ತುಂಬ ಚೆನ್ನಾಗವೆ. ಅದರಲ್ಲೂ ಕೆರೆ ತಣ್ಣೂರು ಅಂತೂ ತುಂಬ ಪ್ರವಾಸಿಗರ ತಾಣ ಅಂತಲೇ ಹೇಳ್ಬೋದು. ತುಂಬ ಸಿನಿಮಾಗಳ ಶೂಟಿಂಗ್ ಎಲ್ಲ ನಡೀತವೆ, ಧಾರಾವಾಹಿ, ಕಿರುಚಿತ್ರ. ಸಂಧೆ ಆಯ್ತು ಆಲೆ ಅಲ್ಲಿ ನೋಡ್ತಾ ಇರ್ಬೋದು, ಹೊತ್ತು ಮುಳುಗ್ತಾ ಇರೋದೆಲ್ಲನೇ. ತುಂಬ ಸಮಯ ಕಳೆದ್ರು ಇಲ್ಲಿ. ತುಂಬ ಚೆನ್ನಾಗೈತೆ ಪ್ಲೇಸು, ನೋಡ್ತಾ ಇದ್ರೆ ನೋಡಬೇಕು ಅನಿಸುತ್ತೆ. ಆಮೇಲೆ ಸಂಜೆ ಆದರೂ ಕೂಡ ಪ್ರವಾಸಿಗರು ತುಂಬ ಬರ್ತಾನೇ ಇದ್ರು. ಶಂಕರಾಚಾರ್ಯ ಮತ್ತು ಸ್ಟ್ಯಾಚು ಎಲ್ಲ ಐತೆ, ಅಲ್ಲಿಗೆ ಹೋಗೋದಕ್ಕೆ ಇನ್ನೂ ಸಂಜೆನೇ ಆಗೋಯ್ತು. ಇಲ್ಲಿ ಅಲ್ಲಿ ಆ ಬೆಟ್ಟದ ಮೇಲೆ
ಅಲ್ಲಿ ಮರಿ ಕೂತ್ ಮಾಡ್ತಾರೆ ಅಣ್ಣ ಅಲ್ಲಿ. ಹ್ಞೂ.
ದೇವಸ್ಥಾನ, ಹಳೆ ದೇವಸ್ಥಾನ.
ಹಾಗೆ ಫ್ಯಾಮಿಲಿ ಜೊತೆ ಎಲ್ಲ ಫೋಟೋ ತಗೊಂಡು ತುಂಬ ಖುಷಿ ಪಟ್ಟರು ಈ ಪ್ಲೇಸ್ಗೆ ಕರ್ಕೊಂಬಂದಿರೋದಕ್ಕೆ.
ಈ ಕಂಬದಿಂದ ಒಂದು ಸ್ವಲ್ಪ ಮುಂದೆನಾರೆ ಒಂದು ಕಂಬ ಐತಲ್ಲ.
ಅದು ಹುಲಿಕೆರೆ ಬುಗ, ಟನಲು ಬುಗ ಮತ್ತು ಈ ತಣ್ಣೂರು ಈ ಪ್ಲೇಸಿಗೆ ಕರ್ಕೊಂಬಂದಿರೋದಕ್ಕೆ. ನೋಡಿ ಇನ್ನೂ ಎಷ್ಟು ಕಾರ್ಗಳು ಬರ್ತಾನೆ ಇವೆ. ಸಂಜೆ ಆಲೆ 6:45, 6:45 ಆದರೂ ಕೂಡ ಎಷ್ಟು ಜನ ಇದ್ದಾರೆ ಇನ್ನ ಅಂತ ಅಂದ್ಬಿಟ್ಟು ತುಂಬ ಅದ್ಭುತವಾಗೈತೆ ಪ್ಲೇಸು ಮಾತ್ರ. ಈ ಸದ್ಯಕ್ಕೆ ಇರೋ ಮೂಮೆಂಟಲ್ಲಿ ಒಂದು 7 ಗಂಟೆ ಆದರೂ ಕೂಡ ಇಷ್ಟು ಬೆಳಕಿರುತ್ತೆ. ಇದನ್ನು ಮುಗಿಸ್ಕೊಂಡು ಹೋಗಿದ್ದೆ ರಾಮಾನುಜ ಶಂಕರ ರಾಮಾನುಜಾಚಾರ್ಯರು. ಕತ್ಲೆ ಫುಲ್ಲು, ಅಲ್ಲೇ ಕತ್ಲೆ ಆಗೋಯ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತ ಅಂದ್ಬಿಟ್ಟು. ಅಂದರೆ ಇದು ಹತ್ರ ಈ ರೋಡಲ್ಲಿ ಓಡಾಡ್ತಾ ಇರ್ತೀವಿ ನಾವು, ಅಲ್ಲಿ ಹತ್ರಕ್ಕೆ ಒಂದು ಸಲನೂ ಹೋಗಿರ್ಲಿಲ್ಲ. ಅಂದರೆ ಇವಾಗ ನಿನ್ನೆನೇ ಭೇಟಿ ಕೊಟ್ಟಿದ್ದು ನಾವು ಅಲ್ಲಿಗೆ. ತುಂಬ ಚೆನ್ನಾಗೈತೆ, ಅಲ್ಲಿ ಹತ್ರದಿಂದ ಹೋಗಿ ನೋಡಬೇಕು. ಇನ್ನು ಈ ಕಡೆ ತುಂಬ ಪ್ಲೇಸ್ಗಳವೆ, ತುಂಬ ಎಂಜಾಯ್ಮೆಂಟು ಎಲ್ಲ ಮಾಡಿದ್ರು, ತುಂಬ ಖುಷಿ ಆಯಿತು ಅವ್ರಿಗೂ. ಲಾಸ್ಟ್ ಪ್ಲೇಸು ಅಂತಂದರೆ ಇದು ರಾಮಾನುಜಾಚಾರ್ಯರು ಈ ಪುತ್ಥಳಿ ಏನೈತೆ, ದೊಡ್ಡದು, ತುಂಬ ದೊಡ್ಡ ಮಟ್ಟದಲ್ಲಿ ಚೆನ್ನಾಗೆಲ್ಲ ಮಾಡಿದ್ದಾರೆ. ಎಲ್ಲ ಒಂಥರ ಸುತ್ತ ಹೂವು ಹೂವಿನ ಗಿಡ ಎಲ್ಲ ನೆಟ್ಟಿ ಇಲ್ಲೆಲ್ಲ ಬಂದು ನೋಡಿಕೊಂಡು ಸುಮಾರು ಹೊರಡೋದೆ ರಾತ್ರಿ 9:45 ಆಯಿತು. ರಾತ್ರಿ ಹೊರಟಿತ್ತು, ರಾತ್ರಿ 9:45 ಆಯಿತು. ಧನ್ಯವಾದಗಳು ನಿಮ್ಮ ಎಲ್ಲರ ಪ್ರೀತಿಗೆ.